ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಇಂಚರ. ಎಸ್, ಬಿಗ್ ಬಾಸ್ ಮನೆಯಲ್ಲಿ ನೋಡ್ತಾ ಇದ್ದೀರಾ, ಕಿಚ್ಚನ ಪಂಚಾಯಿತಿ ಆಯಿತು, ಅದರಲ್ಲಿ ಅನುಷ್ ಅವರು ಹೊರಗೆ ಬಂದಾಯಿತು. ಆದರೆ ಇವಾಗ ಮತ್ತೊಮ್ಮೆ ಡಬಲ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ತಾ ಇದೆ. ಆ ವೈಲ್ಡ್ ಕಾರ್ಡ್ರಲ್ಲಿ ಟಫ್ ಕಂಟೆಸ್ಟೆಂಟ್ ಬರ್ತಾ ಇದ್ದಾರೆ. ಅಂದರೆ ಈಗ ಸದ್ಯದಲ್ಲಿ ಇರುವಂತಹ ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ಒಬ್ಬರನ್ನ ಬಿಟ್ಟರೆ ಇನ್ಯಾರು ನಮ್ಗೆ ಅಷ್ಟಾಗಿ ಅದು ಸ್ಟ್ರಾಂಗ್ ಪರ್ಸನ್ ಅಥವಾ ಸ್ಟ್ರಾಂಗ್ ಸ್ಪರ್ಧಿ ಅಂತ ಎಲ್ಲೂ ಅನ್ನಿಸ್ತಾ ಇರಲಿಲ್ಲ. ಆದರೆ ಈಗ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಇಬ್ಬರು ಬಂದಿದ್ದಾರೆ, ಅದೇ ರಜತ್ ಹಾಗೆ ಶೋಭಾ ಶೆಟ್ಟಿ. ಸೊ ಶೋಭಾ ಶೆಟ್ಟಿ ಕೂಡ ತುಂಬಾನೇ ಸ್ಟ್ರಾಂಗ್ ಇದ್ದಾರೆ. ಹೇಗೆ ಏನು ಮುಂದಕ್ಕೆ ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ಜೊತೆ ಡಿಸ್ಕಸ್ ಮಾಡೋದಕ್ಕೆ ನಮ್ಮ ಕೊಲೀಗ್ಸ್ ಇದ್ದಾರೆ. ಮೊದಲನೇದಾಗಿ ರಾಮು ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹಾಗೆ ಮಲ್ಲಿಕಾರ್ಜುನ್ ಸರ್ ಇದ್ದಾರೆ. ಸರ್, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತ.
Hi madam, hi.
ಮಂಜು, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತ.
Hi madam, hi.
Sir, Ramu sir, ಏನ್ ಅನ್ಸುತ್ತೆ ನಿಮ್ಗೆ ಈಗ ಇವಾಗ ಬಂದಿರುವಂತಹ ವೈಲ್ಡ್ ಕಾರ್ಡ್ ಎಂಟ್ರಿ ಏನ್ ಅನ್ಸುತ್ತೆ?
ನಾವು ತೆಲುಗಲ್ಲಿ ಕೆಲವೊಂದು ಅವ್ರು ಪ್ರೋಮೋ ಎಲ್ಲ ತೋರಿಸಿದ್ರು. ಅವರು ಫೈವ್ ಡೇಸ್ ಇದ್ದಂಗೆ ಅವರು ಆಲ್ಮೋಸ್ಟ್ ಫೈನಲ್ಗೆ ಹೋಗಿದ್ರು.
ಹೌದು,
ಫೈವ್ ಡೇಸ್ ಇದ್ದಂಗೆ ಅವ್ರು ಹೊರಗೆ ಬರ್ತಾರೆ. ಬಟ್ ಅವ್ರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಅಲ್ಲಿ ಕೆಲವೊಂದು ನಾವು ನೋಡಿದಾಗ, ವಿಜುವಲ್ಸ್ ನೋಡಿದಾಗ ಅವ್ರ ಮಾತಾಗಿರ್ಬೋದು, ಅವ್ರ ಆ್ಯಕ್ಷನ್ಸ್ ಆಗಿರ್ಬೋದು, ಆಮೇಲೆ ಅವ್ರ ಗೇಮ್ಸ್ ಸ್ವಲ್ಪ ತೋರಿಸ್ತಾರೆ. ತುಂಬ ಸ್ಟ್ರಾಂಗ್ ಇದ್ದಾರೆ. ಈ ಈ ಥರ ಸ್ಟ್ರಾಂಗ್ ಕಂಟೆಂಟ್ ಹೋದರೆ ಕಂಟೆಂಟ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇವನ್ ಇವನ್ ಕೂಡ ಅಲ್ಲಿ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ಸಿಗುತ್ತೆ. ಯಾರ್ಯಾರಿಗೆ ಸ್ಮೂತಾಗಿರ್ತಾರೋ ಅಂಥವ್ರನ್ನ ಅಂಥವ್ರ ಕಡೆಯಿಂದ ವಾಯ್ಸು ರೈಸ್ ಆಗುತ್ತೆ ಇವ್ರ ಕಡೆಯಿಂದನೂ. ಸೊ ಈ ಥರದ್ದೆಲ್ಲ ನೆಕ್ಸ್ಟು ತುಂಬ ಚೆನ್ನಾಗಿ ಮೂಡ್ ಬರುತ್ತೆ ಅಂತ ಅನ್ಕೊತೀನಿ. ಆಮೇಲೆ ರಜತ್ ಇನ್ನೋರು ಹೋಗಿದ್ದಾರೆ, ರಜತ್ ಹೋಗಿದ್ದಾರಲ್ವ, ಅವರು ಕೂಡ ಕಿಚ್ಚ ಸರ್ ಮುಂದೆನೇ ಅವರು ಕೆಲವೊಂದು ಮಾತು ಹೇಳ್ತಾರೆ. ಇಲ್ಲಿ ಒಂದಷ್ಟು ಜನ ದಡ್ರಿದ್ದಾರೆ, ಒಂದು ಜನ ಬುದ್ಧಿವಂತರಿದ್ದಾರೆ ಅಂತ ಡೈಲಾಗನ್ನು ಹೇಳ್ತಾರೆ, ಪುಕ್ಲು ಅನ್ನೋ ಥರ ಎಲ್ಲ ಹೇಳ್ತಾರೆ ಅವರು.
ಅಂದ್ರೆ ಉಪ್ಪಿ ಸರ್ ಡೈಲಾಗ್ ಅನ್ನ ಹೇಳ್ತಾ ಇದ್ರಿ, ಒಂದಷ್ಟು ಜನ ತಿಕ್ಲು ಒಂದಷ್ಟು ಜನ ಪುಕ್ಲು ಅನ್ನೋ ಮಾತನ್ನ.
ಬಟ್ ಅಲ್ಲಿ ನೋಡೋಣ ಅವರು ಯಾವ ರೀತಿಯಲ್ಲಿ ಇವ್ರು ಪುಕ್ಲಾಗಿರ್ತಾರೋ ಇವರು ತಿಕ್ಲಾಗಿರ್ತಾರೋ ನೋಡ್ಬೇಕು. ಯಾಕೆಂದರೆ ಅವ್ರು ಆ ರೀತಿ ಏಕ್ದಮ್ ಆ ಥರ ಮಾತಾಡೋದು ನಮ್ಗೆ ಯಾಕೋ ಅದು ಸರಿ ಥರ ಅನಿಸ್ತಿಲ್ಲ, ಅನಿಸಿಲ್ಲ. ನೀವು ಬೇಕಾದ್ರೆ ನೀವು ನೋಡ್ಬೋದು ಅದು ಆ ರೀತಿ ಅವ್ರು ಆ ಥರ ಮಾತಾಡ್ದಾಗ ಅದು ಏನಪ್ಪ ಬರ್ತಾ ಇದ್ದಂಗೆ ನೀನು ಈ ಥರ ರಗಡಾಗಿ ಮಾತಾಡ್ತಿದ್ದಾನಲ್ಲ ಏನು ಅನ್ನೋ ಜನಗಳು ಯಾವ ರೀತಿ ತಗೋ ಇಷ್ಟ ಆಗುತ್ತೋ ಇಷ್ಟ ಆಗೋದಿಲ್ವೋ ಅನ್ನೋದು ನೋಡಬೇಕು. ಆಮೇಲೆ ಇವೊಂದು ಯಾವುದೋ ಪ್ರೋಮೋ ಕೂಡ ನೋಡಿದ್ವಿ ನಾವು, ಇವರು ತೆಂಗಿನ ತೆಂಗಿನಕಾಯಿ ಹೊಡೆಯೋದು, ಆಮೇಲೆ ಇವರು ನೆಕ್ಸ್ಟ್ ನಿನ್ಗೈತೆ ಅಂತ ನಿಂತ್ಕೊಳ್ಳೋದು.
ತೆಂಗಿನಕಾಯಿ ಹೊಡೆಯೋದು.
ನೋಡೋಣ, one day two days one ವೀಕಲ್ಲಿ ಗೊತ್ತಾಗುತ್ತೆ ಇವ್ರದ್ದು ಏನು ಬಂಡವಾಳ, ಇವ್ರದ್ದೇನು ಪುಕ್ಲು ಇವ್ರದ್ದೇನು ತಿಕ್ಲು ಅನ್ನೋದು ನೀಟಾಗಿ ಗೊತ್ತಾಗುತ್ತೆ ಈ ವಿಚಾರದಲ್ಲಿ.
ಹೌದೌದು
ಸರ್, ನಿಮ್ಗೇನ್ ಅನ್ಸುತ್ತೆ ಮಲ್ಲಿಕಾರ್ಜುನ್ ಸರ್? ಯಾಕಂದ್ರೆ ಆ ಒಂದು ತೆಲುಗು ಬಿಗ್ ಬಾಸ್ನಲ್ಲಿ ಶೋಭಾ ಅವರು ಹೋಗಿ ಇನ್ನೇನು ಐದು ದಿನ ಇತ್ತು ಅನ್ನೋವಾಗ ಅವರು ಲೈಕ್ ಅದು ಲಕ್ ದುರದೃಷ್ಟನೇ ಅಂತ ಹೇಳ್ಬೋದು.
ಹೌದೌದು.
ಸೊ ಆ ದುರದೃಷ್ಟದಿಂದ ಹೊರಗಡೆ ಬಂದಿದ್ದಾರೆ. ಆದ್ರೆ ಇವಾಗ ಅವ್ರಿಗೆ ಸ್ವಲ್ಪ ಟಿಪ್ಸ್ ಇರುತ್ತೆ. ಯಾಕಂತಂದ್ರೆ ಅಷ್ಟು ತೆಲುಗಲ್ಲಿ ಹೋಗೋದು ಅಷ್ಟು ಸುಲಭ ಅಲ್ಲ, ಕನ್ನಡದಲ್ಲಿ ಬರೋದು ಅಷ್ಟು ಸುಲಭ ಅಲ್ಲ.
ಹ್ಮ್
ಬಟ್ ಒಂದು ಕಾನ್ಫಿಡೆನ್ಸ್ ಅಂತೂ ಆಕೆಗಿದೆ.
ಹ್ಮ್ ಒಂದು ಬಿಗ್ ಬಾಸಿಗೆ ಹೋಗಿ ಬಂದಂಥ ಅನುಭವ ಅಂತೂ ಇದೆ ಶೋಭಾ ಶೆಟ್ಟಿಗೆ.
ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದ್ರ ಜೊತೆಗೆ ಹೋಗಿ ಬಂದು ಒಂದು ವಾರಕ್ಕೆ ಬಂದಿಲ್ಲ, ಕೊನೆಯವರೆಗೂ ಅವ್ರು ಇದ್ರು ಅಲ್ಲಿ. ತೊಂಬತ್ತೈದು ದಿನ ಇರೋದಂದ್ರೆ ಅಷ್ಟು ಸುಲಭದ ಮಾತಲ್ಲ.
ಹೌದು,
ಅಲ್ಲಿ ಯಾವ ಥರ ಇದ್ರು ಅಂದರೆ ಒಬ್ಬ ಹುಡುಗನಿಗೂ ಕೂಡ ಟಫ್ ಕಾಂಪಿಟೇಷನ್ ಕೊಡುವಂಗೆ ಆ ಫೈಟ್ನ ಮಾಡ್ತಾಯಿದ್ರು, ಎದುರಾಳಿಗೆ ಎದುರುತ್ತರವನ್ನು ಕೊಡ್ತಾಯಿದ್ರು, ಗೇಮ್ಸ್ ಅಂತ ಬಂದರೆ ಸಖತ್ತಾಗಿ ಕಾಂಪಿಟೇಷನ್ ಕೊಡ್ತಾಯಿದ್ರು. ಇವರು ಈಗ ಬಿಗ್ ಬಾಸ್ ಮನೆಗೆ ಐವತ್ತು ದಿನ ಆದಮೇಲೆ ಎಂಟ್ರಿ ಕೊಡ್ತಾ ಇದ್ದಾರಲ್ಲ, ಅದು ಪ್ಲಸ್ಸು ಹೌದು ಮೈನಸ್ಸು ಹೌದು. ಮೈನಸ್ಸು ಅಂತಂದರೆ ಈಗ ಅಲ್ಲಿ ಅಷ್ಟು ಜನ ಇದ್ದವರು ಈಗ ಶತ್ರುವಿನ ಶತ್ರು ಮಿತ್ರ ಅಂದ ತಕ್ಷಣವೇ ಈಗ ಅವರೆಲ್ಲ ಒಂದಾಗಿ ಬಿಡ್ತಾರೆ, ಇವ್ರನ್ನ ಏ ವೈಲ್ಡ್ ಕಾರ್ಡ್ ಎಂಟ್ರಿ ನಾವ್ಯಾಕೆ ಬಿಡೋಣ ಅಂತ ಹೇಳಿ ಇವರೆಲ್ಲ ಕಾಂಪಿಟೇಷನ್ಗೆ ಬೀಳ್ತಾರೆ. ಬಟ್ ಅದನ್ನು ಹೇಗೆ ಭೇದಿಸ್ತಾರೆ ಈ ಶೆಟ್ಟಿಯವರು ಅಂತ ಹೇಳಿ ಅದೊಂದು ನೋಡೋದಕ್ಕೆ ಕ್ಯೂರಿಯಾಸಿಟಿ ಅಂತೂ ಇದೆ. ಮಾತು ತುಂಬ ಚೆನ್ನಾಗಿದೆ, ಮಾತನ್ನ ಅಗ್ರೆಸಿವ್ ಆಗಿಯೂ ಆಡ್ತಾರೆ, ಅಷ್ಟೇ ಸೆನ್ಸಿಟಿವ್ ಆಗಿಯೂ ಕೂಡ ಆಡ್ತಾರೆ ಅಂತ ಅನ್ಸುತ್ತೆ. ನಿನ್ನೆ ಸುದೀಪ್ ಸರ್ ಮುಂದೆ ಅವ್ರು ಮಾತನಾಡಿದಂಥ ರೀತಿ ಕೆಲವೊಂದು ಸರಿ ಸುದೀಪ್ ಸರೇ ಬ್ರೇಕ್ ಆಗ್ತಾ ಇದ್ರು, ಚೈತ್ರ ಅವ್ರಿಗೆ ಬ್ರೇಕ್ ಹಾಕಿದ್ರೆ ನಿಮಗೂ ಹಾಕ್ಬೇಕಾ ಅಂತಲೂ ಬಂತು.
ಹಾಕ್ಬೇಕಾ ಅಂತ. ಹೌದು.
ಅವರು ಇನ್ನೂ ತೆಲುಗು ಬಿಗ್ ಬಾಸ್ ಗುಂಗಲ್ಲೇ ಇದ್ದಾರೆ, kannada ಬಿಗ್ ಬಾಸ್ ಅಷ್ಟರ ಮಟ್ಟಿಗೆ ಅವ್ರಿಗೆ ಗೊತ್ತಿಲ್ಲ. ಇಲ್ಲಿ ಆ್ಯಂಕರ್ಗೂ ಅಲ್ಲಿ ಆ್ಯಂಕರ್ಗೂ ತುಂಬ ವ್ಯತ್ಯಾಸ. ಸುದೀಪ್ ಸರ್ ಹೇಗೆ ಅಂದರೆ ಹಾಗೇನೆ ಎಲ್ಲಿಡಬೇಕು ಅಲ್ಲೇ ಇಟ್ಬಿಡ್ತಾರೆ. ಮತ್ತು ಸುದೀಪ್ ಸರ್ಗೆ ಏನಂದರೆ ಹಳೆ ಸ್ಪರ್ಧಿಗಳನ್ನು ಕೆಳಗಡೆ ಮಾಡಿ ಮಾತನಾಡೋದನ್ನು ಅವ್ರು ಸಹಿಸ್ಕೊಳ್ಳೋಕ್ಕಾಗಲ್ಲ. ರಾಮ್ ಸರ್ ಹೇಳಿದರು, ರಜಿತ್ ಬಂದ ತಕ್ಷಣ ಏನೇನೋ ಹೇಳ್ತಾ ಇದ್ರು ಅಂತ ಹೇಳಿ. ಸುದೀಪ್ ಸರ್ ಹೇಳಿದರು, ನೀವು ಅಲ್ಲಿದ್ದ ಅದನ್ನು ಇಟ್ಕೊಳ್ಳಿ, ಹಾಗಿದ್ರೆ ನೀವು ಮಾತನಾಡಿದ್ದೆ ತಪ್ಪು ಅಂತ ಹೇಳಿ ಅವ್ರಿಗೆ ಟಾಂಟ್ ಹೊಡೆದು ಅವ್ರು ಎಷ್ಟು ಓವರ್ ಕಾನ್ಫಿಡೆನ್ಸಲ್ಲಿ ಬಂದಿದ್ರಲ್ಲ, ಇದು ಬಿಗ್ ಬಾಸ್ ಅಪ್ಪ ನೆಲಕ್ಕೆ ಇರು ಅಂತ ಹೇಳಿ ಹೇಳಿ ಕಳಿಸಿದ್ದಾರೆ. ಒಂದು ಸ್ಟ್ರಾಂಗ್ ಕಾಂಪಿಟೇಷನ್ ಅಂತೂ ನಡೆಯುತ್ತೆ. ಯಾಕೆಂದರೆ ಈಗ ಐವತ್ತು ದಿನ ಇದ್ದವ್ರದ್ದು ಒಂದು ಮನಸ್ಥಿತಿ ಹೆಂಗೆ ಅಂತಂದರೆ ನಾವು ಗೆಲ್ಲಬೇಕು, ನಮ್ಮ ವೈರಿಗಳು ಇವರು ಅಂತ ಹೇಳಿ ಮನಸ್ಥಿತಿಯಲ್ಲಿ ಇದ್ದಾರೆ. ಮತ್ತು ಅವ್ರಿಗೆ ಗೊತ್ತಿದೆ ಟಾರ್ಗೆಟ್ ಏನು ಅಂತ. ಬಟ್ ಇವ್ರೀಗ ಹೋಗ್ತಾ ಇರೋರಿಗೆ ಮೈನಸ್ ಏನಾಗ್ಬೋದು ಅಂದರೆ ಅಲ್ಲಿರುವಂತಹ ಮನಸ್ಥಿತಿಗೆ ಹೊಂದ್ಕೋಬೇಕು, ಅಲ್ಲಿರುವಂಥ ಆ ಜನರ ಪರಿಚಯ ಮಾಡ್ಕೊಂಡು ಅವ್ರನ್ನ ಕ್ಲೋಸ್ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ಟಫ್ ಆಗ್ಬೋದು. ಯಾಕಂದರೆ ಅಷ್ಟು ಸಡನ್ಲಿ ಸಪೋರ್ಟ್ ಸಿಗೋದೇ ಇಲ್ಲ, ಅದು ಒಂದು ಸ್ವಲ್ಪ ಟಫ್ ಆಗ್ಬೋದು. ಅದನ್ನು ಬಿಟ್ಟರೆ ಒಂದು ಸ್ವಲ್ಪ ಇನ್ಮೇಲೆ ಗಲಾಟೆಗಳು ಜಾಸ್ತಿ ಆಗ್ಬೋದು ಅಂತ ಅನ್ಕೋತೀನಿ. ಯಾಕೋ ರಜಿತ್ ಅವರ ಒಂದು ಮಾತುಕತೆಯನ್ನು ನೋಡಿದರೆ ಎಲ್ಲೋ ವೈರಿಗಳನ್ನು ಜಾಸ್ತಿ ಸೃಷ್ಟಿ ಮಾಡ್ಕೋತಾರೆ ಅಂತ ಅನ್ಸುತ್ತೆ. ಮತ್ತು ಇವರು ಶೆಟ್ಟಿಯವರು ಕೂಡ ಅಷ್ಟರ ಮಟ್ಟಿಗೆ ಮಿಂಗಲ್ ಆಗಲ್ಲ ಯಾರ ಜೊತೆಗೂ ಅಂತ ಒಂದು ಭಾವನೆ. ಒಟ್ಟು ಗೇಮ್ ಚೇಂಜ್ ಅಂತೂ ಆಗುತ್ತೆ ಐವತ್ತು ದಿನ ಆದಮೇಲೆ. ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ನೋಡಬೇಕು ಅಷ್ಟೇ.
ಎಸ್ ಮಂಜು, ಇನ್ನ ಈ ನಡುವೆ ಶೋಭಾ ಶೆಟ್ಟಿ ಮತ್ತೆ ರಜತ್ ಬಂದಿರೋದ್ರಿಂದ ಇವರ ಮಧ್ಯ ನನಗನ್ನಿಸ್ತಾ ಇರೋದು Shobha Shetty is a tough competitor. So ತ್ರಿವಿಕ್ರಮ್ಗೆ Shobha Shetty ಎದುರಾಗಿ ನಿಲ್ತಾರಾ ಅಂದ್ರೆ ಇಲ್ಲಿ ರಜತ್ತು ಅಷ್ಟಾಗಿ ನನಗೆ ಅಂದ್ರೆ ಜಡ್ಜ್ ಮಾಡೋಕ್ಕಾಗೋದಿಲ್ಲ, ಬಟ್ ರಜತ್ ಎಲ್ಲೋ ಒಂದ್ ಕಡೆ ಶೋಭಾ ಶೆಟ್ಟಿಗಿಂತ ಕಮ್ಮಿ ಅಂತಾನೆ ನನಗನ್ನಿಸ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ತೆಲುಗಲ್ಲಿ ಒಂದು ಲೆಕ್ಕ ಆದರೆ ಕನ್ನಡದಲ್ಲೇ ಒಂದು ಲೆಕ್ಕ. ಹೆಂಗೆ ಅಂತಂದರೆ ಹೋದ ಸೀಸನಲ್ಲಿ ಏನಂದ್ ಏನಂದರೆ ಈಗ ಇವ್ರನ್ನ ಯಾರನ್ನ ನಮ್ಮ ಸಂಗೀತ ಶೃಂಗೇರಿ ನೋಡಿದ್ವಿ, ವಿಕ್ ಇವರು ಇವ್ರನ್ನ ಯಾರನ್ನ ವಿನಯ್ ನೋಡಿದ್ವಿ. ಅವರಿಬ್ಬರು ಟಫ್ ಆಗೇ ಇದ್ದರು, ಕಾಂಪಿಟೇಷನ್ ಮಾಡಿದ್ರು. ಒಂದ್ಸಲಿ ಬಳೆಗೆ ಕಿಚನ್ ಚಪ್ಪಾಳೆ ಕೊಡ್ತು. ಅಲ್ಲಿ ನೋಡಿ, ಅಲ್ಲಿ ಯಾವುದೇ ವ್ಯಕ್ತಿ ಕೊಡಲಿಲ್ಲ, ಬಳೆ ಕೊಟ್ಟರು. ಅಲ್ಲಿ ಪ್ರೌಡ್ ಫೀಲ್ ಆಯಿತು. ನಾನು ಆಪೋಸಿಟ್ ಆಗಿ ಒಬ್ಬ ಹುಡುಗ ಒಬ್ಬ ಗಂಡನ ಮುಂದೆ ನಾನು ವಾಯ್ಸ್ ರೈಸ್ ಮಾಡಿದೆ, ನಾನು ಕೈ ಎತ್ತಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಸುದೀಪ್ ಸರೇ ಒಂದು ಫಸ್ಟ್ ಟೈಮ್ ಬಳೆಗೆ ಚಪ್ಪಾಳೆ ಕೊಡ್ತಾರೆ. ಸೊ ಅದೇ ಥರನೇ ತ್ರಿವಿಕ್ರಮ್ ಯಾವುದು ಲೆಕ್ಕಕ್ಕೆ ಬರಲ್ಲ ಅನ್ಸುತ್ತೆ. ಯಾಕೆಂತಂದರೆ ಆಲ್ಮೋಸ್ಟ್ ಅಲ್ಲಿ ನೋಡಿದ್ದೀವಿ ನಾವು, ಹನುಮಂತನ ಆಪೋಸಿಟ್ ಹನುಮಂತನ ಮುಂದೆನೇ ಸೋತಿದ್ದಾರೆ, ಎಷ್ಟೋ ಆಟಗಳನ್ನ ಸೋತಿದ್ದಾರೆ. ಅವ್ರದ್ದು ಏನಿದೆ ಒಂದು ಸ್ಟ್ರಾಂಗ್ ಆಗಿ ಬಾಡಿ ಮೇಂಟೈನ್ ಮಾಡಿದ್ದಾರೆ ಹೊರತು, ಅಂದರೆ ಗೇಮ್ ಅಂತ ಬಂದಾಗ ಆನೆಸ್ಟ್ಲಿ ಆಡೇ ಆಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ವರ್ಕೌಟ್ ಆಗುತ್ತೆ. ಸೊ ಅದು ಈ ಈಗ ನೆಕ್ಸ್ಟು ಫಿಫ್ಟಿ ಡೇಸ್ ಈಗ ಆಫ್ಟ್ರು ಏನಾಗುತ್ತೆ ಅನ್ನೋದು ಶೋಭಾ ಶೆಟ್ಟಿ ಆಗಲಿ ರಜತ್ ಮುಂದೆ ಆಗಲಿ ಅದೇನು ನಡಿ ನಡೆಯುತ್ತೆ, ಕಂಟಿನ್ಯೂ ಮಾಡೇ ಮಾಡ್ತಾರೆ. ಯಾಕಂದರೆ ಸರ್ ಹೇಳಿದ್ರು ಈಗ ಐವತ್ತು ಐವತ್ತು ದಿನ ಪೂರೈಸಿರೋರ ಮಧ್ಯೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಟೈಮ್ ತಗೊಳುತ್ತೆ. ಅವ್ರಿಗೆ ಒಂದು ಹೋಲಿಕೆ ಆಗಬೇಕು, ಅವ್ರನ್ನ ಮನವೊಲಿಸ್ಬೇಕು, ನಾವು ಅವ್ರ ಜೊತೆ ಮಿಂಗಲ್ ಆಗಬೇಕು. ಈಗ ಸ್ಟಾರ್ಟಿಂಗ್ ಬಂದು ಈಗ ಸರ್ ಹೇಳಿದ್ರು ಪ್ರೋಮೋದಲ್ಲೇ ನೋಡಿದ್ವಿ, ಕಾಯಿ ಹೊಡೆದ್ವಿ ಒಬ್ಬೊಬ್ಬರನ್ನೇ.
ಹ್ಮ್ ಒಂದೊಂದು ಕ್ಯಾರೆಕ್ಟರ್ದು ಬಗ್ಗೆ
ಈಗ ಆಲ್ರೆಡಿ ವೈರತ್ವ ಕ್ಯಾರೆಕ್ಟರ್ಗಳನ್ನ ಬ ವೈರತ್ವ ಬಳಸ್ಕೊಂತಾರೆ, ನನಗೆ ಮಾತಾಡ್ತಾರಲ್ಲ ಇವರು ಅನ್ನೋ ಒಂದು ಮನಸ್ಥಿತಿ.
ಹ್ಮ್
ಈಗ ಗೌತಮಿಗೆ ಕಾಯಿ ಹೊಡಿತಾರೆ, ಕಾಯಿ ಹೊಡಿಯಲ್ಲ, ಅವರೇ ಟಾಂಗ್ ಕೊಡ್ತಾರೆ ಯಾರಿಗೆ, ಶೋಭೆ ಶೋಭಿತಾಗೆ ಶೋಭಾ ಶೆಟ್ಟಿ ಅವ್ರಿಗೆ ಕೊಡ್ತಾರೆ.
ಹೌದು.
ಸೊ ಅಲ್ಲಿ ಪ್ರಾಬ್ಲಮ್ ಆಗ ಹುಟ್ಟು ಸ್ಟಾರ್ಟ್ ಆಯಿತು ಅಂತ ನಾನು ಹೇಳ್ತೀನಿ.
ಹ್ಮ್ ಸೊ ಇನ್ನು ರಾಮು ಸರ್, ಇನ್ನು ಇದೆಲ್ಲ ವೈಲ್ಡ್ ಕಾರ್ಡ್ ಎಂಟ್ರಿ ಆದ್ರೆ ಸರಿ, ಅದು ಮುಂದಕ್ಕೆ ಇನ್ನೇನಾಗುತ್ತೋ ಗೊತ್ತಿಲ್ಲ, ನೋಡೋಣ, ಕಾದು ನೋಡಬೇಕು. ಆದ್ರೆ ಅನುಷ್ ಅವ್ರು ಹೊರಗೆ ಬಂದಿದ್ದು ನಿಮ್ಗೆ ಏನು ಅನಿಸ್ತಾ ಇದೆ?
ಇಲ್ಲ, ಆ್ಯಕ್ಚುಲಿ ಅನುಷಾ ಅವರು ಒಂದು ಒಳ್ಳೆ ಕಂಟೆಸ್ಟೆಂಟ್. ಅವ್ರು ಆ್ಯಕ್ಚುಲಿ ಚೆನ್ನಾಗಿ ಆಡ್ತಿದ್ರು. ಆದರೆ ಕೆಲವೊಂದು ಹೇಳಿದ್ರಲ್ಲ, ಈ ಧರ್ಮ ಬಿಟ್ಟರೆ ಬೇರೆ ಎಲ್ಲೂ ಯಾರ ಹತ್ರ ನಿಂಗಲ್ ಆಗ್ತಿರಲ್ಲ ಅವ್ರಿಗೆ. ಅದೊಂದು ತುಂಬ ಮೈನಸ್ ಪಾಯಿಂಟ್ ಆಯಿತು ಅವ್ರಿಗೆ. ನೀವು last time last time Kichcha sir ಹೇಳ್ತಾರೆ, ಹಿಂಟ್ ಕೊಡ್ತಾರೆ.
ಬಟ್ ಆದ್ರೆ ಸರ್ ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಅನುಷ್ ಅವ್ರು ಅವ್ರ ಜೊತೆನೂ ಇರಲಿಲ್ಲ ಜಾಸ್ತಿ ಅಂತ ಹೇಳ್ತೀನಿ ನಾನು. ಯಾಕಂತಂದ್ರೆ ಅವ್ರೆಲ್ಲರ ಜೊತೆನೂ ಮಿಂಗಲ್ ಆಗ್ತಿದ್ರು ಅಂತ ನಾನು ಹೇಳ್ತೀನಿ.
ಅದು ಈ ನಡುವೆ, ಮುಂಚೆ ಅಷ್ಟೊಂದು ಇರಲಿಲ್ಲ ಅವರು.
ಓಕೆ,
ಈ ನಡುವೆ ಈಗ ಒಂದು ಟೂ ವೀಕ್ಸ್ ಬ್ಯಾಕಲ್ಲಿ ಏನಾಗುತ್ತೆ, ವಾಯ್ಸ್ ರೈಸ್ ಮಾಡ್ತಾರೆ, ಕೆಲವೊಂದು ಆಟ ಚೆನ್ನಾಗಿ ಆಡ್ತಾರೆ. ಅದು ಬಿಟ್ಟರೆ ಎಲ್ಲೂ ಯಾವುದೇ ಥರ ಎಂಟರ್ಟೈನ್ಮೆಂಟ್ ಆಗಲಿ ಯಾವುದೇ ಥರ ಮೂಡ್ ಬರೋದಿಲ್ಲ ಅಲ್ಲಿ. ಅವರು ಸ್ವಲ್ಪ ಎಚ್ಚೆತ್ಕೊಬೇಕಿತ್ತು. ಆಮೇಲೆ ಆ್ಯಕ್ಚುಲಿ ಧನ್ರ ಧರ್ಮ ಅವರು ಹೋಗೋ ಮೂಮೆಂಟ್ ಅದು ಇತ್ತು ಇತ್ತದು. ಸೊ ಎಲ್ಲ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಅಂದ್ರೆ ಅನುಷ್ ಅವ್ರು ಹೋಗಿದ್ದಾರೆ. ಅನುಷ್ ಅವ್ರು ಇರಬೇಕಿತ್ತು, ಇದ್ದಿದ್ರೆ ಇನ್ನೂ ಚೆನ್ನಾಗಿ ಆಗ್ತಿತ್ತು. ಅವರು ನೀವೇ ನೀವೇ ನೋಡಿದಾಗ ಟಾಸ್ಕೆಲ್ಲ ಎಷ್ಟು ಫೈಟ್ ಕೊಟ್ಟಿದ್ದಾರೆ, ವಾಯ್ಸ್
ಚೆನ್ನಾಗಿ ಆಡೋದು ಚಂದ
ಟಾಸ್ಕ್ ಚೆನ್ನಾಗಿ
ರೈಸ್ ಮಾಡಿದ್ದಾರೆ,
ಆಡೋದು
ಚೆನ್ನಾಗಿ ಆಡಿದ್ರು ಟಾಸ್ಕ್.
ಆಮೇಲೆ ಕೆಲವೊಂದೆಲ್ಲ ಪಾಯಿಂಟ್ ಔಟ್ ಮಾಡಿದ್ದಾರೆ, ರೈಸ್ ಮಾಡಿದ್ದಾರೆ, ಈ ಥರದ್ದು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಬಟ್ ಅದಿನ್ನೂ ಇರ್ಬ ಇರಬೇಕಿತ್ತು ಅಂತ ನನ್ನ ಅನಿಸಿಕೆ ಆಗ್ತಿದೆ.
ಹ್ಮ್ ಬಟ್ ಇರ್ಬೇಕಾಗಿತ್ತು. ಈ ಥರ ನಡುವೆ ನನಗೊಂದು ಶಾಕ್ ಆಗಿತ್ತು, ಏನ್ ಗೊತ್ತಾ, ಈ ಚೈತ್ರ ಅನುಷ ಅಷ್ಟೊಂದು ಕ್ಲೋಸ್ ಆಗಿದೆ ಯಾವಾಗ
ಅದೇ
ಬಿಕ್ಕೆ ಆ ಯಾವಾಗ?
ಅಂತ.
ಮೂಮೆಂಟ್ ಲಾಸ್ಟ್
ಹೌದು,
ಏನ್ ಕಣ್ಣೀರ್
ಮೂಮೆಂಟಲ್ಲಿ ಹಿಂಗೆ ಆಗ್ಬಿಟ್ರಲ್ಲ,
ನಾನೀಗ ಸದ್ಯ ನಿಮಗೆ ಅದೇ ಪ್ರಶ್ನೆಯನ್ನ ಕೇಳೋಣ ಅಂತ ಇದ್ದೆ.
ಹಾಕ್ತಾನೆ ಇದೆ. ಅದೇ ಅಷ್ಟು ಕಣ್ಣೀರ್ ಹೆಂಗೆ
ಅಂದ್ರೆ ಹೌದು ಹೌದು, ಆ ಥರ ಅಷ್ಟು ಬಾಂಡಿಂಗ್ ಹೆಂಗೆ ಅವರಲ್ಲಿ ಬೆಳ್ಕೋತು ಅನ್ನೋದನ್ನ ನಿಮ್ಮನ್ನ ಕೇಳಬೇಕು ಅಂತ
ಯಾಕೆ ಬರ್ದು
ಅದು ಯಾವಾಗ ಬೆಳೀತಪ್ಪ ನನಗಂತೂ ಗೊತ್ತಾಗ್ಲಿಲ್ಲ.
ಅನ್ಕೋತಾ ಇದ್ದೆ.
ಯಾವ ನಾನು ಒಂದೂವರೆ ಗಂಟೆಯಲ್ಲಿ ನೋಡಿದಾಗಂತೂ ಅಷ್ಟ್ರ ಮಟ್ಟಿಗೆ ಮಿಂಗಲ್ ಆಗಿದ್ದಂತೂ ಎಲ್ಲಿ ನಾನು ನೋಡಿಲ್ಲ.
ಸಿ ಅಂದ್ರೆ ಅವರು ಕುತ್ಕೊಂಡು ನೀನು ಆಡು, ನಾನಿದ್ರೆ ಅಕಸ್ಮಾತ್ ಅಂದ್ರೆ ಅವ್ರನ್ನ ನೀನು ಇಲ್ಲಿ ನೀನು ಇಲ್ಲಿಂದ ಹೋದ್ರೆ ನಾನು ಸತ್ತೋಗ್ತೀನಿ ಅನ್ನೋ ಪದನೂ ಕೂಡ ಬಳಸ್ತಾರೆ ಚೈತ್ರ ಅವರು.
ಬಟ್ ಹಾಂ ಹೌದೌದೌದು, ಯಾರು ಯಾರಿಗೂ ಸತ್ತೋಗಲ್ಲ.
ನನಗೆಲ್ಲೋ ಒಂದ್ ಕಡೆ ಅಲ್ಲ ಹೇಳಿದ್ದು,
ನಾಮಿನೇಷನಲ್ಲಿ ನೀನೇ ನಮ್ಮ ತಂಗಿ, ನೀನೇ ಬೆಳಿ ಅಂತ ಹೇಳ್ದವ್ರಿಗೆ ಬೆನ್ನಿಗೆ ಚೂರಿ ಹಾಕಿದವ್ರು ಅವ್ರು ಇನ್ನೆಲ್ಲಿ ಸತ್ತೋಗ್ತಾರೆ. ಎಲ್ಲಿ ಕ್ಯಾಮ್ರಾಗ ತೋರ್ಸೋಕ್ಕೆ ಅಥವಾ ಇದನ್ನ ಮಾಡಿದ್ರು ಗೊತ್ತಿಲ್ಲ ನನಗೆ. ಬಟ್ ಅಷ್ಟು ಓವರ್ ಡೌನ್ ನನಗೇನು ಇಷ್ಟ ಆಗ್ಲಿಲ್ಲಪ್ಪ, ಓವರ್ ಆಯ್ತು.
ಒಟ್ನಲ್ಲಿ ಅವರು ಈ ಮಾತನ್ನಂತೂ ಆಡ್ತಾರೆ, ನೀನೇನಾದ್ರು ಒಂದ್ ವೇಳೆ ಹೊರಗೆ ಹೋದ್ರೆ ನಾನು ಸತ್ತೇ ಹೋಗ್ತೀನೇನೋ ಗೊತ್ತಿಲ್ಲ ಅನ್ನೋ ಮಾತುಗಳನ್ನ ಹಾಡ್ತಿರ್ತಾರೆ.
ಯಾಕೆ ಅಂತ ನ ಹಾಂ
ಇದ್ರ ನಡುವೆ ಅವರು ಕೂಡ ನಾನು ಇಲ್ಲ ಅಂತ ನೀವು ತಲೆ ಕೆಡ್ಸ್ಕೊಬಿಡಿ, ಆಡಿ ಚೆನ್ನಾಗಿ ಆಡಿ ಚೆನ್ನಾಗಿರಿ, ನೀವೇ ಹೋಗ್ತೀರೋ ನಾನೇ ಹೋಗ್ತೀನೋ ಗೊತ್ತಿಲ್ಲ.
ಅವ್ರು ಚೆನ್ನಾಗೇ ಆಡ್ತಾ ಇದ್ದಾರೆ.
ಅದೇ ಅದೇ ಅಲ್ಲ, ಅವರು ಗೈಡ್ನೆಸ್ನ ಕೊಡ್ತಾ ಇದ್ದಾರೆ.
ಅಲ್ಲ, ಅದು ನಾನು ಅನ್ಕೋತಾ ಇದ್ದೀನಿ ಅದು ಫೇಕು ಅಂತ ಅಷ್ಟೇ. ಗೈಡ್ಲೈನ್ಸ್ ಓಕೆ, ಬಟ್ ಚೈತ್ರ ಮಾಡ್ತಾ ಇರೋದು ಫೇಕು ಅಂತ ಅನಿಸ್ತು ನನಗೆ.
ಫೇಕ್ ಅಂತ ಗೊತ್ತಾಗ್ತದೆ.
ಶಶಿರ್ ಅಷ್ಟು ಪ್ರೀತಿಸಿದ್ರು ಕೂಡ, ಅಷ್ಟು ಸಪೋರ್ಟ್ ಮಾಡಿದ್ರು ಕೂಡ ಅವ್ರ ಬೆನ್ನಿಗೆ ಚೂರಿ ಹಾಕಿದವರು. ಇನ್ನು ಅನುಷನ್ ಯಾಕೆ ಅವರು ಹಚ್ಕೊಂಡಿದ್ರು ಅಂದ್ರೆ ಅವ್ರ ಮನೆಯಲ್ಲಿ ಯಾರೂ ಪ್ರಾಪರ್ ಫ್ರೆಂಡೇ ಇರಲಿಲ್ಲ.
ಹ್ಮ್
ಈಗ ಒಂದು ಶಶಿರ್ ಅವ್ರನ್ನ ತುಂಬ ಹಚ್ಕೊಂಡ್ರು, ಅವರು ಕೂಡ ಉಲ್ಟಾ ಅವ್ರಿಗೂ ಉಲ್ಟಾ ಹೊಡೆದ್ರು.
ಓಕೆ
ಇನ್ನು ಮಂಜು ಜೊತೆ ತುಂಬ ಚೆನ್ನಾಗಿದ್ರು ಆರಂಭದಲ್ಲಿ, ಮತ್ತು ಅವ್ರ ಜೊತೆನೂ ಉಲ್ಟಾ ಹೊಡೆದ್ರು.
ಹ್ಮ್
ಆಮೇಲೆ ಗೌತಮಿ ಅವ್ರು ಯಾರು ಇವ್ರ ಜೊತೆ ಮಿಂಗಲ್ ಆಗಲ್ಲ, ಹನುಮಂತಂತೂ ಜಾಸ್ತಿ ಮಾತಾಡೋದೇ ಇಲ್ಲ. ಇವರು ಧನರಾಜು ಒಂದು ಸ್ವಲ್ಪ ಕ್ಲೋಸ್ ಆಗಿದ್ರು, ಅದಾದ್ಮೇಲೆ ಅವ್ರಿಗೂ ಉಲ್ಟಾ ಹೊಡೆದ್ರು. ಈಗ ಶೋಭಿತಾ ಅವ್ರ ಜೊತೆ ತುಂಬ ಚೆನ್ನಾಗಿ, ಶೋಭಿತಾ ಅಲ್ಲ ಸಾರಿ,
ಅನುಷ್ ಅವ್ರ ಜೊತೆ
ಅನುಷ್ ಅವ್ರ ಜೊತೆ ತುಂಬ ಚೆನ್ನಾಗಿ ಮಿಂಗಲ್ ಆಗಿದ್ರು. ಈಗ ಇನ್ನೊಂದು ಎರಡು ದಿವಸ ಇದ್ದಿದ್ರು ಅವ್ರಿಗೂ ಇದನ್ನ ಮಾಡ್ತಿದ್ರೇನೋ, ಬಟ್ ಅದಕ್ಕಿಂತ ಮುಂಚೆನೇ ಹೋದ್ರು.
ಖಂಡಿತ
ಬಟ್ ಸ್ಟೇಜ್ ಮೇಲೆ ಅನುಷ ಯಾರು ಗೆಲ್ಬೇಕು ಅಂದಾಗ ಚೈತ್ರ ಅಂದರು. ನನಗೆ ಅದೊಂದು ದೊಡ್ಡ ಶಾಕ್.
ಶಾಕಿಂಗ್ ಆಗಿದೆ.
ಅದು ಯಾಕ ಅಂದ್ರೆ ಭಾಳ ಅವರು ಭಾಳ ಹಚ್ಕೊಂಡಿದ್ರು ಏನೋ ಗೊತ್ತಿಲ್ಲ. ಬಟ್ ಒಂದು ಚೈತ್ರ ಅವ್ರದ್ದು ಗಿಮಿಕ್ ಅಂತ ಅನಿಸ್ತು. ಅನುಷ ಹೋಗಿದ್ದಕ್ಕೆ ಅನುಷಕ್ಕಿಂತ ಧನರಾಜೇ ಅವ್ರನ್ನ ಇಟ್ಬಿಡಿ ಸರ್, ನಾನೇ ಹೋಗ್ತೀನಿ ಅನ್ನೋ ಥರ ರೀಸನ್ ಕೊಡ್ತಾ ಇದ್ರು. ನಾನು ಆಡೇ ಇಲ್ಲ, ನಾನು ಹೊರಗಡೆ ಹೇಗಿದ್ದೀನೋ ಹಾಗೆ ಇದ್ದೀನಿ, ಇಲ್ಲಿ ಬರೋದಕ್ಕೆ ನನಗೆ ಹಾಗೆ ಹೀಗೆ ನಾನು ಅನ್ಕೋತಾ ಇದ್ದೀನಿ. ಓಕೆ, ಈ ನ ಇವರು ಇವ್ರನ್ನ ಉಳಿಸಿ ತಾನು ಹೋಗಬೇಕು ಅಂತ ಹೇಳಿ ಪೋರ್ಟ್ರೇಟ್ ಮಾಡ್ತಾ ಇದ್ದಾರೆ, ಆ ಥರನೇ ಮಾತಾಡಿದ್ದವರು. ಧನರಾಜ್ ಆ್ಯಕ್ಚುಲಿ ಅಲ್ಲಿ ಇರೋಕೆ ಇಷ್ಟನೇ ಇಲ್ವೇನೋ, ಸಾರಿ ಧರ್ಮ ಅವ್ರಿಗೆ ಇಷ್ಟ ಇಷ್ಟನೇ ಇಲ್ವೇನೋ, ಅವರು ಅನುಷನ ಅಲ್ಲಿ ಉಳಿಸಿ ಹೋಗ್ಬೇಕು ಅನ್ನೋ ಥರ ಪ್ಲ್ಯಾನಲ್ಲಿ ಇದ್ರು ಅವ್ರು ನಿನ್ನೆ.
ಇನ್ನು ಅನುಷ್ ಅವರು ಹೊರಗಡೆ ಬಂದಿದ್ದ ಕೂಡಲೇ ಪಾಪ ಅವ್ರು ಹೌದು ಹೇಳ್ತಾರೆ, ಚೈತ್ರ ಅವರು ಇರ್ಬೇಕು ಅಂತ. ನಿಮ್ಗೇನು ಅನ್ಸುತ್ತೆ ಬಾಂಡಿಂಗ್? ನೀವು ನೀವು ಅಬ್ಸರ್ವ್ ಮಾಡ್ದಂಗೆ ಈ ಬಾಂಡಿಂಗ್ ಯಾವಾಗಿಂದ ಸೃಷ್ಟಿ ಆಗಿರಬಹುದು?
ನಾನು ಅನ್ಕೊಂತೀನಿ, I think ನರ್ಕದಲ್ಲಿ ಏನಾದ್ರೂ ಬಾಂಡಿಂಗ್ ಚೆನ್ನಾಗಿತ್ತೇನೋ ಕಮ್ಯುನಿಕೇಷನಲ್ಲಿ ಅಥವಾ ಒಂದು ಮಾತಾಡೋದ್ರಲ್ಲಿ, ಅಂದರೆ ಸ್ಟಾರ್ಟಿಂಗ್ ವೀಕಲ್ಲಿ
ಬಟ್ ಸ್ಟಾರ್ಟಿಂಗಿಂದ ನರಕದಿಂದ ಬಂದರು ಓಕೆ, ನರಕದಲ್ಲಿ ನರಕಕ್ಕೆ ಬ್ರೇಕ್ ಆಗೋದೆ, ಸ್ವರ್ಗಕ್ಕೆ ಬಂದಾಗ ನಾವೆಲ್ಲೂ ನೋಡೇ ಇಲ್ಲ ಅಷ್ಟಾಗಿ ಅವರನ್ನ. ಸೊ ಹೇಗೆ ಅಂತ?
ಅದು ಸರ್ ಹೇಳ್ದಂಗೆ ಕೆಲವೊಂದು ಕ್ಯಾಮ್ರಾ ಮುಂದೆ ಕಾಣಿಸೋದಕ್ಕಾಗಲಿ, ಸೊ ಹೇಳ್ತಾರಲ್ವ ನಾನು ಕ್ಯಾಮ್ರಾ ಮುಂದೆ ಕಾಣಿಸ್ಬೇಕು, ಪ್ಲಸ್ ಆರ್ ಮೈನಸ್ ಯಾವಾಗಲೂ ನಾವು ಮಾರ್ಕೆಟಲ್ಲಿ ಇರಬೇಕು ಅಂತ ಕೆಲವೊಂದು ಡೈಲಾಗ್ಗಳು ಬರ್ತಾವಲ್ವ, ಸೊ ಅದೇ ಒಂದು ಡೈಲಾಗ್ ಇಟ್ಕೊಂಡು ಅವ್ರು ನಾನು ಎಲ್ಲರಿಗೂ ಕಾಣಿಸ್ಬೇಕು, ಸಿಂಪತಿ ಕ್ರಿಯೇಟ್ ಮಾಡಬೇಕು, ನಾನೊಬ್ಬರಿಂದ ಅವ್ರನ್ನ ಅವ್ರ ಬಾಂಡಿಂಗ್ ಚೆನ್ನಾಗಿದೆ, ಅವ್ರು ಬಿಟ್ಟೋದ ತಕ್ಷಣ ನಾನು ಮತ್ತೆ ಯಾರ ಜೊತೆ ನಾನು ಮಿಂಗಲ್ ಆಗಲಿ ಅನ್ನೋ ಒಂದು ಗೊಂದಲ ಸೃಷ್ಟಿಯಾಗುತ್ತೆ.
ಹ್ಮ್ ಹ್ಮ್
ಎಲ್ಲರ ಹತ್ರನೂ ವೈರತ್ವ ಕಟ್ಕೊಂಡ್ಬಿಟ್ಟಿದಾರಲ್ಲ, ಹಾಂ ಇವನ್ ಹನುಮಂತ ಆಗ್ಲು, ಧರ್ಮ ಧನರಾಜ್ ಆಗಿರ್ಬೋದು, ಪ್ರತಿಯೊಬ್ಬರು ಧನರಾಜ್ ನೋಡಿ, ಧನರಾಜು ಸ್ಟಾರ್ಟಿಂಗಲ್ಲಿ ಎಷ್ಟು ಚೆನ್ನಾಗಿದ್ರು, ಅವ್ರಿಗೆ ಕಳಪೆ ಕೊಡೋದು, ಅವ್ರಿಗೆ ನೀನು ಕಾಣಿಸೋದಿಲ್ಲ ಅನ್ನೋದು, ಕಾಣಿಸೋ ವ್ಯಕ್ತಿ ಈಗ ಬಿಗ್ ಬಾಸ್ ಅಷ್ಟೊಂದು ಎಚ್ ಡಿ ಕ್ಯಾಮ್ರಾಗಳ ಮುಂದೆ ಯಾರು ಕಾಣಿಸಲ್ಲ ಹೇಳಿ, ಇಡೀ ಕೋಟ್ಯಾಂತರ ಜನಗಳಿಗೆ ಕಾಣ್ತಾರೆ, ಪಿನ್ ಬಿದ್ರು ಅಂಥವ್ರಿಗೆ ಕಾಣಿಸಲ್ಲ ಅಂತ ರೀಸನ್ ಕೊಡ್ತಾರಲ್ಲ, ಈ ಥರ ರೀಸನ್ಗಳಿಗೆ ಇವರೆಲ್ಲ ಫೇಕ್ ಆಗಿ ಆಡೋದು ಕಣ್ಮುಂದೆ ನಮ್ಮ ಕಣ್ಮುಂದೆ ಕಾಣ್ತಾರೆ, ಒಳಗಿರೋರ್ಗೆ ಹೆಂಗೋ ಗೊತ್ತಿಲ್ಲ, ಹೊರಗಿರೋರ್ಗಂತೂ ಫೇಕ್ ಅಂತ ನಾವು ಪ್ರೂವ್ ಮಾಡ ಫೇಕ್ ಅಂತ ಕಾಣ್ತಾ ಇದೆ ನಮ್ಗೆ.
ಒಂದು ಪಿನ್ ಬಿದ್ರು ಕಾಣಿಸುತ್ತೆ ಅಂದ್ರೆ ಇನ್ನ ಜನ ಕಾಣಿಸೋದಿಲ್ವಾ? ಹ್ಮ್ ಬಟ್ ಪಾಟೀಲ್ ಸರ್
ಬಟ್ ಇದರಲ್ಲಿ ಧರ್ಮ ಅವರು ತುಂಬ ಇಮೋಷನ್ ಆಗ್ತಾರೆ.
ಹೌದೌದು,
ಯಾಕೆಂದರೆ ಅವ್ರು ತುಂಬ ಫ್ರೆಂಡ್ಶಿಪ್ಪಲ್ಲಿ ಇದ್ರವಲ್ಲ, ಒಬ್ಬರನ್ನ ಮೂಮೆಂಟಲ್ಲಿ ನಾವು ಕಳ್ಕೊಂಡಾಗ ತುಂಬ ಅದು ಬೇಸರ ಆಗುತ್ತೆ.
ಒಳ್ಳೆ ಫ್ರೆಂಡ್ಶಿಪ್.
ಅದು ಅವ್ರು ತುಂಬ ಅವರು ಅವರಿಬ್ಬರೇ ಕ್ಲೋಸ್ ಇದ್ದಿದ್ದು, ಏನೇ ಆದರೂ ಹಾಂ ಜಾಸ್ತಿ ಇದ್ದಿದ್ರು, ಏನಾದ್ರು ಹಂಚ್ಕೊತಿದ್ರು, ಕೋಪ ಮಾಡ್ಕೋತಿದ್ರು, ಅದೊಂದು ಒಳ್ಳೆ ಸ್ನೇಹ ನೋಡ್ಬೋದಾಗಿತ್ತು.
ಹೌದು, ಇಡೀ ಅವ್ರ ಜೊತೆನೆ ಜಾಸ್ತಿ ಮಿಂಗಲ್ ಆಗ್ತಿದ್ರು, ಹಚ್ಕೊತಿದ್ರು.
ಈ ಥರ ಒಂದು ಬಾಂಡಿಂಗ್ ಚೆನ್ನಾಗಿತ್ತು ಯಾರೋ ಧರ್ಮ ಮತ್ತು ಇವರು ಅನುಷ್ ಅವ್ರದ್ದು. ಬಟ್ ಧರ್ಮ ಅವರು ಅಷ್ಟೊಂದು ಎಮೋಷನ್ ಬಂದ್ಬಿಡುತ್ತೆ ಅದು, ಅಷ್ಟೊಂದು ಒಬ್ಬರ ಜೊತೆಲಿದ್ದಾಗ ಲಿಂಕ್.
ಹೌದೌದು, ಆಕ್ಚುಲಿ ನಾನು ಅಷ್ಟೊಂದು ಎಮೋಷನಲ್ ಆಗ್ತಾರೆ ಅನ್ಕೊಂಡಿರ್ಲಿಲ್ಲ, ಬಟ್ ಆದ್ರೂ
ಅಂದ್ರೆ ಸರ್ ಅವರು
ಬಟ್
ತುಂಬಾ
ಹೊರಗಡೆಯಿಂದ ಅದೇ ಬಾಂಡಿಂಗ್ ಇದೆ ಅವರಲ್ಲಿ.
ಕಂಟ್ರ ಇದೆ ಇದೆ ಅನ್ಸುತ್ತೆ,
ಸೊ ಹಾಗಾಗಿ ಅದು
ಇದೆ ಇದೆ ಇದೆ.
ಆ ಥರ ಆಗಿದೆ ಇದು.
ಆಕಸ್ಮಿಕವಾಗಿ ಬರುತ್ತೆ. ಬಟ್ ಏನು ಅಂತಂದ್ರೆ ಶಿಶಿರ್ ಅವರು ಒಂದು ಮಾತನ್ನ ಹೇಳ್ತಾರೆ ಚೈತ್ರ ಅವ್ರಿಗೆ, ನಾವೆಲ್ಲ ಮಣ್ಣೊತ್ತು ಆಕ್ಟಿಂಗ್ ಮಾಡಿ
ಹ್ಮ್
ಕರೆಕ್ಟು.
ಹ್ಮ್
ಬಂದಿರೋದಕ್ಕೆ ನಮಗೆ ಹೆಸರಿಲ್ಲ, ನಾವೆಲ್ಲ ಆಕ್ಟರ್ಸ್, ಇಲ್ಲಿದ್ದಾಳೆ ನೋಡಿ ಆಕ್ಟರ್ ಅಂದ್ರೆ ಈಕೆ ಆಕ್ಟರ್ ಅನ್ನೋ ಮಾತನಾಡ್ತಾರೆ.
ಹ್ಞೂ
ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಅದು ಅಕ್ಕ ತಂಗಿ, ಏನು ಅಣ್ಣ
ಅಂದ್ರೆ ಇವಾಗ
ಅಣ್ಣ ತಂಗಿ
ತಂಗಿ ಪ್ರೂವ್ ಆಗ್ತಾ ಇದೆ.
ಅದು ಸ್ಕ್ರೀನ್ ಮೇಲೆ ಪ್ರೂವ್ ಆಗ್ತಾ ಇದೆ ಸರ್. ಶಿಶಿರ್ ಅವ್ರು ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಆಗ್ತಾ ಇದೆ
ನಿಜ.
ಅದು ಈಗಲ್ಲ, ಅವು ಮೊದಲಿಂದನೂ ಆ ಇನ್ಸಿಡೆಂಟ್ ಆದಮೇಲೆ ಹಳೇದೆಲ್ಲ ಕೆನ್ಕಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ಅವಳು ಎಲ್ಲೆಲ್ಲಿ ಹೇಗೆ ಹೇಗೆ ಆಟ ಆಡಿದ್ದಾರೆ ಅಂತ ಹೇಳಿ.
ಚೈತ್ರ ಅವ್ರು ಮಾಡ್ತಾ ಇರೋದು.
ಬಟ್ ಚೈತ್ರ ಅವ್ರ ಬಗ್ಗೆ ಹೊರಗಡೆ ಒಪಿನಿಯನ್ ಮಾತ್ರ ಚೇಂಜ್ ಆಗಿಬಿಟ್ಟಿದೆ.
ಹ್ಮ್
ಒಂದು ಹೋಗಲೇಬಾರ್ದು ಅಂತ ತುಂಬ ಜನ ಹೇಳಿಬಿಟ್ರು. ಯಾರು ಅವ್ರಿಗೆ ಕ್ಲೋಸ್ ಆಗ್ತಾರೆ, ಯಾರು ನಂಬಿರ್ತಾರೆ, ಅವ್ರಿಗೆ ವಿಶ್ವಾಸ ದ್ರೋಹ ಮಾಡಿದಾಗ ಇಂಥದ್ದಾಗತ್ತೆ.
ಖಂಡಿತ
ಒಂದು ಅಷ್ಟು ಚೆನ್ನಾಗಿ ಅವ್ರನ್ನ ತಂಗಿ ಅಂತ ಅಂದ್ಕೊಂಡು ನೀ ಬೆಳಿ ಅಂತ ಹೇಳಿ ತಾನೇ ನಾಮಿನೇಷನ್ ಆಗಿ ಆಮೇಲೆ ಹೊರಗಡೆ ಬಂದು ಆ ಬಾಂಡಿಂಗ್ನ ನಿಭಾಯಿಸಿದಾಗ ನೆಕ್ಸ್ಟ್ ಡೇನೇ ಹೋಗಿ ಆ ಜೋ ಜೋಡಿನ ಚೇಂಜ್ ಮಾಡೋದಕ್ಕೆ ತೀರ್ಮಾನ ಮಾಡ್ತಾರೆ ಅಂದರೆ ನಿಜವಾಗ್ಲೂ
ಜಸ್ಟ್ ಒಂದು ನೂರು ಅಂಕಕ್ಕೆ
ಖಂಡಿತ
ಬೇಜಾರಾಯ್ತಪ್ಪ,
ನೂರು
ಬೇಜಾರಾಗುತ್ತೆ.
ಬೇಜಾರಾಗತ್ತೆ.
ಅಂಕಕ್ಕೆ
ಅದು ನೋಡೋರ್ಗೂ ಇಷ್ಟ ಇಲ್ಲ. ನೀವು ಆಟ ಗೆಲ್ಬೋದು, ಓಕೆ, ಅದನ್ನೇ ನೀವು ತ್ರಿವಿಕ್ರಮಿ ಒಪ್ಕೊಂಡು ಅವರೇ ಕ್ಯಾಪ್ಟನ್ ಆಗಿದ್ರು ಕೂಡ ಜನ ಮೆಚ್ತಿರ್ಲಿಲ್ಲ.
ಸರ್. ನಾನೇನು ಹೇಳ್ತೇನೆ ಅಂತಂದ್ರೆ, ಏನು ನಾನು ಹೊರಗಡೆ ಇದ್ದಿದ್ದನ್ನ ಅದೆಲ್ಲ ಅಂತ ಪ್ರೂವ್ ಮಾಡಕ್ ಬರ್ತೀನಿ ಅಂತ ಅನ್ಕೊಂಬಂದು ಇಲ್ಲಿ ಡ್ರಾಮಾ ಆಡ್ತಿದ್ದಾರೆ. ಸೊ ಅವ್ರ ಗುಂಡಿನ ಅವರೇ ತೋಡ್ಕೋತಾ ಇದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ.
ಹ್ಞೂ ಹ್ಮ್ ಇನ್ನೂ ಟೈಮು ಇದೆ. ಸುದೀಪ್ ಸರ್ ಅದನ್ನೇ ಹೇಳಿದರು, ಆಯಿತು ಹಿಂದಿನ ದಿನಗಳ ಒಂದು ಏನೇನು ಮಾಡಿದಿರ, ತಪ್ಪು ಮಾಡಿದಿರ, ಸರಿ ಮಾಡಿದಿರ, ಮುಂದೋಗಿದ್ದೀರಾ, ಹಿಂದಿದ್ದೀರಾ, ಎಲ್ಲವನ್ನ ಮರ್ತು ಬಿಡಿ. ಇನ್ನೂ ಐವತ್ತು ದಿನ ಟೈಮ್ ಇದೆ ನಿಮಗೆ. ಆ ಒಪಿನಿಯನ್ನ ಚೇಂಜ್ ಮಾಡ್ಬೋದು. ಹೆಂಗಂದ್ರೆ ಜನರ ಮನಸ್ಸು ಒಂದು ಕ್ಷಣದಲ್ಲಿ ನಿಮ್ಮನ್ನು ಒಳ್ಳೆಯವರು ಅಂತ ಒಪ್ಕೊಂಡ್ಬಿಡ್ತಾರೆ, ನೀನು ಒಂದು ಒಳ್ಳೆ ಕೆಲಸ ಮಾಡಿದರೆ. ಅದಕ್ಕೆ ಇನ್ನೂ ಟೈಮ್ ಇದೆ ಅವ್ರಿಗೆ, ಇನ್ನೂ ಚೆನ್ನಾಗಿ ಆಟ ಆಡ್ಬೋದು. ಆ ಎಲ್ಲಿ ನಂಬಿಕೆ ದ್ರೋಹ ಅಂತ ಯಾರು ಅಂತ ಇದಾರಲ್ಲ ಅವ್ರ ಜೊತೆನೇ ಮಿಂಗಲ್ ಆಗಿ ಅವ್ರಿಗೆ ಸಹಾಯ ಮಾಡಿ ತಾವು ಬೆಳೆದು ಅವರು ಚೆನ್ನಾಗಿ ಆಟ ಆಡಿದರೆ ಖಂಡಿತವಾಗ್ಲೂ ಚೈತ್ರ ಅವ್ರನ್ನ ಒಪ್ಕೋಬೋದು ಜನ.
ಹ್ಮ್
ಬಟ್ ಇದೇ ಆಟವನ್ನು ಮುಂದುವರಿಸಿದ್ರೆ ಖಂಡಿತವಾಗ್ಲೂ ಫೇಕ್ ಅಂತ ಕಾಣಿಸ್ತಾರೆ. ಈಗ ಮಂಜು ನೋಡಿ ಬರ್ಬರ್ತಾ ಬರ್ಬರ್ತಾ ಏನು ಮೊದಲು ಆರಂಭದಲ್ಲಿ ತುಂಬಾ ಅಗ್ರೆಸಿವ್ ಆಗಿ ಕಾಣಿಸಿದ್ರು, ಈಗ ಗೌತಮಿನ ಗೆಲ್ಸೋದಕ್ಕೆ ಕಾಣಿಸ್ತಾ ಇದ್ದಾರೆ.
ಹೌದು
ಅದು ಬೇರೆ ಥರನೇ ಫೇಕ್ ಅಂತ.
ಹೌದು,
ಇವತ್ತು ನೋಡಿ ಶೋಭಿತಾ ಶೆಟ್ಟಿನೂ ಅದನ್ನೇ ಹೇಳಿದ್ರು, ತುಂಬ ಫೇಕಾಗಿ ಕಾಣಿಸ್ತಾ ಇದ್ದಾರೆ, ಆಮೇಲೆ ಇನ್ನೊಬ್ರು ಫ್ರೆಂಡ್ಶಿಪ್ಪಲ್ಲಿ ಹಾಳಾಗ್ತಾ ಇದ್ದಾರೆ, ಎಲ್ಲವನ್ನ ಬಿಚ್ಚಿ ಇಡ್ತಾ ಇದ್ದಾರೆ. ಇನ್ನು ಮುಂದೆ ಹೇಗೆ ನಡೆಯುತ್ತೆ ಗೊತ್ತಿಲ್ಲ. ಅದನ್ನೇ ಚೈತ್ರ ಅವ್ರಿಗೆ ಯಾರಾದರೂ ಹೇಳಿದರೆ ಅವ್ರು ಚೇಂಜ್ ಆದರೆ ಖಂಡಿತವಾಗ್ಲೂ ಜನನೂ ಒಪ್ಕೋತಾರೆ. ಈಗಿರುವಂತಹ ಮನಸ್ಥಿತಿ ಜನರದಂತೂ ಈ ಅಮ್ಮ ಮೊದಲು ಹೊರಗಡೆ ಬಂದ್ಬಿಡ್ಲಪ್ಪ, ಇವಳು ಆಟ ನೋಡೋಕೆ ಆಗ್ತಾ ಇಲ್ಲ ಅಂತ ಮನಸ್ಥಿತಿಯಲ್ಲಿದ್ದಾರೆ.
ಚೈತ್ರ ಅವರು.
ಬಟ್ ಅವಕಾಶ ಇದೆ, ಅದನ್ನು ಹೇಗೆ ಬಳಸ್ಕೊಳ್ತಾರೆ ನೋಡಬೇಕು ಅಷ್ಟೇ.
ಮಂಜು, ನಿಮ್ಗೇನ್ ಅನ್ಸುತ್ತೆ ಚೈತ್ರ ಅವರು?
ಆಲ್ಮೋಸ್ಟ್ ಅಲ್ಲಿ ನಾನು ಅನ್ಕೊಂತೀನಿ ಕಾಮನ್ ಪೀಪಲ್ಗಳು ಅಷ್ಟು ಒಳಗೋಗಿ ಗೆಲ್ಲೋದು ತುಂಬ ರೇರು. ಈಗ ನಾವು ಎಷ್ಟೋ ಸೀಸನ್ಗಳು ನೋಡಿದ್ವಿ, ದಿನಕರ್ ಅಂತ ಹೇಳ್ಬಿಟ್ಟು ಒಬ್ರು ಸೇಲ್ಸ್ ಮ್ಯಾನ್ ಆಗಿ ಒಳಗೋದ್ರು, ಅಂಥ ವ್ಯಕ್ತಿ ರನ್ನರ್ ಅಪ್ ಆದರು. ಅಂಥ ಒಂದು ಕೆಪಾಸಿಟಿನೂ ಚೈತ್ರ ಕುಂದಾಪುರಲ್ಲಿದೆ. ಯಾಕೆಂತಂದರೆ ಅವ್ರದ್ದು ಪಾಪ್ಯುಲಾರಿಟಿ ಹಂಗಿದೆ, ಅದನ್ನು ಮಿಸ್ಯೂಸ್ ಮಾಡ್ಕೊತಿದ್ದಾರೆ. ಎಲ್ಲೋ ಒಂದು ಕಡೆ ಫೇಕಾಗಿ ಆಟ ಆಡೋದು, ಅವರು ಹೊರಗೆ ಹೆಂಗಿದ್ರು ಒಳಗೆ ಹಂಗಿಲ್ಲ, ಒಳಗೆ ಒಂಥರ ಇದ್ದಾರೆ, ಹೊರಗೆ ಒಂಥರ ಇದ್ದಾರೆ. ಒಳ ಹೊರಗಡೆ ನೋಡಿದ್ರೆ ಫೈರ್ ಬರ್ಡ್ ಅಂತ ಹೆಸರು ಬಂದರೆ ಒಳಗಡೆ ಟುಸ್ಪಟಾಕಿ ಅಂತ ಹೆಸರು ಕೊಟ್ಟೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಅವರು ಏನು ಮಾಡ್ತಾರೆ ಅಂದರೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಇಡೋದನ್ನ ಫಸ್ಟ್ ಕಮ್ಮಿ ಮಾಡಬೇಕು. ಮತ್ತು ಹೊರಗೆ ಸ ಸುದೀಪ್ ಸರ್ ಹೇಳ್ತಾರೆ, ನಾವು ಯಾವುದೇ ಒಂದು ಶಾಡೋ ಕಳಿಸಿದ್ರು ಅದು ಬಿಗ್ ಬಾಸ್ ರೂಲ್ಸಲ್ಲೇ ಇರುತ್ತೆ ಹೊರತು ಬಿಗ್ ಬಾಸ್ ರೂಲ್ಸ್ ಆಚೆ ಹೋರಲ್ಲ, ಯಾರು ಹೇಳೋದಿಲ್ಲ. ಡಾಕ್ಟರ್ ಯಾರು ನಿಮಗೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಯಾರು ಮಾತಾಡೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾವು ಡಾಕ್ಟರ್ ಹತ್ರ ಹೋದಾಗ ನಾನು ನನ್ನ ಆರೋಗ್ಯ ಬಗ್ಗೆ ವಿಚಾರಿಸಬೇಕು ಅಲ್ವಾ, ನೀವು ಏನಾಗಿದೆಯಮ್ಮ, ಏನು ಏನು ತಗೋಬೇಕು, ಅದು ಬಿಟ್ಬಿಟ್ಟು ನಾನು ಚೆನ್ನಾಗಿ ಆಡ್ತಿದ್ದೀನ, ನಾನು ಹಂಗೆ ನಾನು ಹಿಂಗೆ, ಒಳಗಿರೋರು ಹೆಂಗೆ
ಹೌದು, ಅಂದ್ರೆ ಅಲ್ಲಿ ಸ್ವಾರ್ಥತನ ಎತ್ತು ತೋರಿಸುತ್ತೆ. ನಾನು ಯಾವ ರೀತಿ ಅಲ್ಲಿ ಬದಲಾಗಬೇಕು ಅಥವಾ ಯಾವ ರೀತಿ ನಾಟಕ ಆಡಬೇಕು ಕ್ಯಾಮ್ರಾಗಳ ಮುಂದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಅವ್ರು ಕೇಳಿರ್ತಾರೆ. ಅಂದ್ರೆ ಅವ್ರಿಗೆ ಆರೋಗ್ಯ ನನ್ಗನ್ಸುತ್ತೆ ಅದೆಲ್ಲೋ ನಾಟಕ ಆಡಿದ್ರು, ಸುಸ್ತಾಗಿ ಬಿದ್ದಿರೋದು ಇದೆಲ್ಲ ನಾಟಕ ಅಂತ ಅನಿಸ್ತಾ ಇದೆ.
ಸರ್. ಹೌದು, ಕಾಮನ್ ಥಿಂಕ್ ಅಲ್ವಾ ಮೇಡಮ್, ಕಾಮನ್ ಥಿಂಕ್ ಅಲ್ವಾ. ಡಾಕ್ಟರ್ ಹತ್ರ ಹೋದಾಗ ನಾವೇನು ಡಾಕ್ ನಮಗೇನು ಹೆಲ್ತಿ ಬೇಕೋ ಅದನ್ನ ಮಾತ್ರ ಕೇಳ್ಕೊಂಬರ್ಬೇಕು ಬಿಟ್ಟರೆ ಅದು ಬಿಟ್ಟರೆ ನನ್ನ ನಾನು ಹಿಂಗೆ ಪಾಪ್ಯುಲಾರಿಟಿ ತಗೋಬೇಕು, ನಾನು ಹೆಂಗೆ ಮಾಡಿದ್ರೆ ಚೆನ್ನಾಗಿ, ಅವ್ರು ಹೆಂಗೆ ಆಡ್ತಾರೆ ಇವ್ರು ಹೆಂಗೆ, ಅದೆಲ್ಲ ಕೇಳೋ ನೆಸೆಸಿಟಿನೇ ಇಲ್ಲ.
ಖಂಡಿತ ಖಂಡಿತ. ಹ್ಮ್
ಅಲ್ಲಿ ಹೋಗಿರೋ ಹತ್ತು ನಿಮಿಷ ಅರ್ಧ ಗಂಟೆ ಕಾಲು ಗಂಟೆ, ಈ ಡಾಕ್ಟರ್ ಎಷ್ಟೊತ್ತು ಒನ್ ಅವರ್ ನೋಡ್ಬೋದಾ, ಒನ್ ಅವರ್ಲಿ ಇದೆಲ್ಲ ಮಾತಾಡೋಕ್ಕಾಗಲ್ಲ. ಒಳಗೆ ಬಂದ್ಬಿಟ್ಟು ಬಣ್ಣ ಕಟ್ಟೋದು ಅದನ್ನು ಫಸ್ಟ್ ಆಫ್ ಆಲ್ ಬಿಡಬೇಕು. ಸುದೀಪ್ ಸರ್ ಹೇಳ್ತಾರೆ ಅರ್ಧ ದಿನ ಡೋರ್ ತೆಗೆದ್ಬಿಡ್ತೀವಿ, ಎಲ್ಲರೂ ಹೋಗ್ಬಿಡಿ, ಅದು ಆಮೇಲೆ ಬಂದು ಬಿಗ್ ಬಾಸ್ ನಡ್ಸೋಣ, ಅದೆಲ್ಲ ಅವ್ರಿಗೆ ಅರ್ಥ ಮಾಡ್ಬೇಕು. ಮಿಕ್ಕಿದವ್ರಿಗೆಲ್ಲ ಒಂಥರ ಹೆಂಗೆ ಅಂದರೆ ಪಾಠ ಕಲಿಸಿರೋ ರೀತಿ ಇದೆ. ಚೈತ್ರ ಕುಂದಾಪುರ ಅವರು ಇನ್ನು ಮುಂದೆ ಸರ್ ಹೇಳ್ದಂಗೆ ಬದಲಾಗಿ ಪಾಪ್ಯುಲಾರಿಟಿ ತಗೊಂಡ್ರೆ ನಮ್ಮ ಜನಗಳು ಹೆಂಗೆ ಅಂತಂದರೆ ಸಬ್ ಕಾನ್ಷಿಯಸ್ ಮೆಮೊರಿ ಅನ್ನೋ ಥರ ಈಗ ಇರೋ ಪಾಪ್ಯುಲಾರಿಟಿನ ಸ್ವಲ್ಪ ಕ್ಯಾರಿ ಮಾಡಿದ್ರೆ ಹೊರಗ್ತಾರೆ. ಈಗ ಮಾನಸನ ಹಿಂಗೆ ಬರ್ಲಪ್ಪ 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 ಅಂತ ಕರ್ಸೇ ಬಿಟ್ಟು ಹೊರಗೆ, ಅದೇ ಥರ ಚೈತ್ರ ಕುಂದಾಪುರ್ಗೆ ಆಗಬಾರ್ದು, ಒಂದು ಒಳ್ಳೆ ರೀತಿಲಿ ಗೆದ್ದು ಬರಲಿ ಅಂತ ನಾವು ಆಸೆ ಪಡ್ತೀವಿ.
ಸರ್, ಈ ಬಿಗ್ ಬಾಸ್ ಮನೆಯಲ್ಲಿ ಈಗ ನೋಡೋದಾದ್ರೆ ಧನ್ರಾಜ್ ಕಾಮಿಡಿಯನ್ ಅಂತ ಅಂದ್ಬಿಟ್ಟು ಹೊರಗಡೆ ಕರೆಸಿರುವಂಥದ್ದು. ಅಫ್ಕೋರ್ಸ್ ಅವ್ರು ಯೂಟ್ಯೂಬ್ ಇಂದ ಬಂದಿರುವಂಥವ್ರು, ಒಳ್ಳೆ ಗೌರವ ಇದೆ, ಒಳ್ಳೆ ಫಾಲೋವರ್ಸ್ ಕೂಡ ಇದ್ದಾರೆ ಅವರ ಜೋಕ್ಸ್ಗೆ.
ಹೌದೌದು, ಕರೆಕ್ಟ್. ಹ್ಞೂ
ಸೊ ಈಗ ಬಿಗ್ ಬಾಸ್ ಮನೆಯಲ್ಲಿ ಕೀ ಕೊಟ್ರೆ ಮಾತ್ರ ಆತ ಜೋಕ್ಸ್ ಮಾಡ್ತಾರೆ.
ಹ್ಞೂ ಸತ್ಯ. ಹ್ಞೂ
ಕೀ ಎಷ್ಟೊತ್ತು ಕೊಟ್ಟಾಗ ಒಂದು ಗೊಂಬೆ ಈಗ ಕೀ ಕೊಟ್ಟಾಗ ಎಷ್ಟೊತ್ತು ಹಾಡ್ಬೋದು ಅಮ್ಮಮ್ಮ ಅಂತಂದ್ರೆ ಹದಿನೈದು ನಿಮಿಷ ಆಡಬಹುದೇನೋ.
ಹೌದು,
ಓಕೆ, ಈ ಹದಿನೈದು ನಿಮಿಷ ಮಾತ್ರ ಅವ್ರು ಆಡ್ತಾರೆ, ಮತ್ತೆ ಟುಸ್ಸಾಗಿ ಹೋಗ್ಬಿಡ್ತಾರೆ ಅನ್ನೋ ಮಾತುಗಳು ಹೊರಗಡೆ ಕೇಳ್ಬರ್ತಾ ಇರೋದು.
ಇದು ಸತ್ಯ. ನೀವೇನು ಹೇಳ್ತಾ ಇದ್ದೀರಾ, ಇದು ಲಾಸ್ಟ್ ವೀಕಲ್ಲ, ಅದ್ರ ಲಾಸ್ಟ್ ವೀಕ್ ಕೂಡ ಸೇಮ್ ಹೇಳ್ತಾರೆ. ಈ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವರವರಲ್ಲೇ ಒಂದು ಗೇಮ್ ಆಡಿಸ್ತಾರೆ. ಯಾಕೆಂದರೆ ಅವರಲ್ಲೂ ಟ್ಯಾಲೆಂಟ್ ಇದೆ, ಆ ಟ್ಯಾಲೆಂಟ್ನ ಹೊರಗೆ ಬರಬೇಕು, ಆ ಚಾಪ್ನ ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ಇವರು ಅವಾಗ ಎಚ್ಚರಿಕೆ ಕೊಡ್ತಾನೆ ಇರ್ತಾರೆ. ಇವ್ರು ನೋಡಿ, ಮೊನ್ನೆ ಧನರಾಜ್ ಅವರು ಎಷ್ಟು ಚೆನ್ನಾಗಿ ಆ ಮೂಮೆಂಟ್ ಹೆಂಗಿತ್ತು, ಅದು ಸಾಂಗ್ ಕೇಳೋದಾಗಿರ್ಬೋದು, ಅಷ್ಟು ಫನ್ನಾಗಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅಷ್ಟು ನೋಡಿ ಒಳ್ಳೆ ಪ್ರತಿಭೆ ಅದು.
ಹೌದು
ಯಾಕದು ಎಲ್ಲ ಕಡೆ ತೋರಿಸ್ಕೊಂತಿಲ್ಲ ನೀವು? ನೀವು ನಿಮ್ಮಲ್ಲಿ ಒಂದು ಒಳ್ಳೆ ಚಾಪ್ ಇದೆ, ಯಾಕೆ ನೀವು ಅಲ್ಲಿ ಬರ್ತಿಲ್ಲ? ಪ್ರತಿಯೊಬ್ಬರಲ್ಲಿದೆ ನೋಡಿ, ಪ್ರತಿಯೊಬ್ಬರು ಸಾಂಗ್ ಹಾಕ್ಸ್ಬಿಟ್ಟು ಒಂದು ಫನ್ನಾಗಿ ಗೇಮ್ ಆಡಿಸ್ತಾರೆ.
ಹೌದು, ನಿನ್ನೆ ಗೇಮ್ ಆಡ್ಸಿದ್ರು ಕೂಡ.
ಇವನ್ ಸುರೇಶ್ ಕೂಡ ಅದ್ರಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ, ಮಂಜು ಅವರು ಕೂಡ ಆಡ್ತಾರೆ, ಹನುಮಂತು ಕೂಡ ತುಂಬ ಚೆನ್ನಾಗಿ ಬರ್ತಿರುತ್ತೆ. ಅವರವರಲ್ಲೇ ಒಂದು ಇರೋದ್ರಿಂದ ಅವರಾಗ ಅವ್ರು ಇಲ್ಲ ಅಲ್ಲಿ. ಇವ್ರು ಏನಂದ್ರೆ ಸೇಫ್ ಗೇಮ್ ಆಡ್ತಿದ್ವಿ. ಇವಾಗ ನೋಡಿ, ನಾವಲ್ಲಿ ನಾವೊಬ್ರು ಚೆನ್ನಾಗಿದ್ರೆ ನನಗೆ ನೀವು ಓಟ್ ಹಾಕ ಓಟ್ ಹಾಕೋದು ನಿಲ್ಲಿಸ್ಬಿಡ್ತೀರ, ಅಲ್ಲಿ ಚೆನ್ನಾಗಿಲ್ಲ ಅಂತಂದರೆ ಈ ಥರ ಆಗುತ್ತೆ. ಸೊ ಇದೇ ಉದ್ದೇಶ ಇಟ್ಕೊಂಡು ಆಡ್ತಾರೆ. ಹಂಗೆಲ್ಲ ಆಡೋಕೆ ಹೋಗ್ಬಿಡಿ. ನೀವು ನೀವಾಗ ಆಡ್ತಿದ್ರೆ ನೀವಾಗ ನೀವಾಗ ಆಡಿ, ನಿಮ್ದೇನಿದೆ ಫನ್ ಆ್ಯಕ್ಟಿವಿಟೀಸ್ನ ನೀವು ಮಾಡಿ ಜನ ನೋಡಬೇಕು, ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡಬೇಕು. ಇಲ್ಲ ಅಂತಂದರೆ ಇದೇ ರೀತಿ ಹೋಗ್ತಾ ಇರ್ತಾರೆ ಅಷ್ಟೇ.
ಇತ್ತೀಚೆಗೆ ಮನಸ್ಸು ಕೆಟ್ಟಿದೆ ಅವ್ರದ್ದು ಒಂದು ಲೆಕ್ಕಾಚಾರದಲ್ಲಿ.
ಹೌದು, ಯಾಕಂದ್ರೆ ಯಾಕಂದ್ರೆ ಜೋಡಿ ಟಾಸ್ಕ್ ಇಂದ ಕೊಟ್ಟಿರೋದ್ರಿಂದ ಮೋಕ್ಷಿತ ಅವರು ನನ್ಗೆ ಅವ್ರು ಹೇಳಿದ್ರಲ್ಲ, ಒಂದು ಪೋಸ್ಟರ್ ಬಿಡುಗಡೆ ಕೂಡ ಮಾಡ್ತಾರೆ, ನೀವು
ಹಾ
ಹೌದೌದು
ಹ್ಮ್
ನೋಡಿರ್ತೀರಾ, ಒಂದೊಂದು ಜೋಡಿದು ಕೂಡ ಪೋಸ್ಟರ್ ಬಿಡುಗಡೆ ಮಾಡ್ತಾರೆ.
ಹೌದೌದು ಹೌದು.
ಅದರಲ್ಲಿ ಅವ್ರು ಹೇಳ್ತಾರೆ, ಹೌದು ನನಗಿದು ಮೋಕ್ಷಿತ ಅವ್ರ ಕಡೆಯಿಂದ ಬಂದಿದ್ದಕ್ಕೆ ನನಗದು ಆ ಥರ ಅನ್ನಿಸ್ತಾ ಇದೆ, ಇದು ನನಗೆ ಕಾಟ ಅಂತ ಅನ್ನಿಸ್ತಾ ಇದೆ.
ಗ್ರಹಚಾರ. ಹೌದೌದು, ಎಲ್ಲರದು ಕಾಟ ಅನ್ನಿಸ್ತಾ ಇದೆ ನನಗೆ.
ಇನ್ನು ಮುಂದೆ
ಒಂದು ಈ ಕಡೆ ಮಂಜು ಅವರು ಕೂಡ ಅವ್ರಿಗೆ ಭಾಳ ಅಗ್ರೆಸಿವ್ ಆಗಿ ಮಾತಾಡ್ತಾರೆ.
ಹ್ಮ್
ಆಮೇಲೆ ಇತ್ತೀಚೆಗೆ ಏನು ಗೊತ್ತಾ, ನೀ ಹನುಮಂತ ಜೊತೆ ಇರ್ತೀಯ, ನೀ ಹನುಮಂತ ಜೊತೆ ಈ ಒಂದು ಮಾತು ಕೇಳಿ ಬರ್ತಾ ಇದೆ.
ಹ್ಮ್
ಮತ್ತು ಎಲ್ಲೋ ಅಗ್ರೆಸಿವ್ ಆಗಿ ಬಂದರೆ ಇವನು ನಾಟಕ ಮಾಡ್ತಾ ಇದ್ದಾನಂತೆ ಒಬ್ರು ಕೆಲವೊಬ್ರು ಅಂತ ಇದ್ದಾರೆ.
ಹೌದು ಹೌದು ಹೌದು
ಅವ್ರಿಗೆ ಫ್ರೀಡಮ್ ಅಷ್ಟರ ಮಟ್ಟಿಗೆ ಸಿಗ್ತಾ ಇಲ್ವೇನೋ ಅಂತ. ಬಟ್ ಅದ್ರ ನಡುವೆ ಆತನ ಟ್ಯಾಲೆಂಟ್ ಅವ್ರು ಹೊರಗೆ ಹಾಕಲೇಬೇಕು. ನೀವು ಬೇರೆಯವ್ರನ್ನ ಅಲ್ಲಿ ಹನ್ನೊಂದು ಜನರನ್ನ ನೋಡ್ಕೊಂಡು ಆಟ ಆಡೋದಕ್ಕೆ ಹೋದರೆ ಇಲ್ಲಿ ಕೋಟ್ಯಾಂತರ ಜನರ ವ್ಯೂವರ್ಸ್ ಕಳ್ಕೊತೀರಾ ನೀವು.
ಹ್ಮ್ ಹೌದು
ಅದನ್ನು ಬಿಟ್ಟು ನೋಡಿ, ಆ ಜೈಲಲ್ಲಿ ಇದ್ರೂ ಕೂಡ ಮುಂಗಾರು ಮಳೆ ಡೈಲಾಗ್ನ ಎಷ್ಟು ಅದ್ಭುತವಾಗಿ ಹೇಳಿದ್ರು.
ಹೌದು ಖಂಡಿತವಾಗ್ಲು.
ಅದು ಅಲ್ಲೇ ಕ್ರಿಯೇಟ್ ಮಾಡಿ ಹೇಳಿದ್ದದು ಸ್ಪಾಟಲ್ಲಿ. ಆ ರೀತಿಯಾದಂಥ ಒಂದು ಒಳ್ಳೆ ಟ್ಯಾಲೆಂಟ್ನ ಎಲ್ಲೋ ಎಲ್ಲೋ ಹದ ಅದುಮಿಟ್ಕೋತಾ ಇದ್ದಾರೆ ಅಂತ ಅನ್ಸುತ್ತೆ. ಆ ಜೋಕ್ಸ್ಗಳನ್ನು ಮಾಡಿಕೊಂಡು ಜನರನ್ನ ನಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಬಂದರೆ, ಈಗ ನೋಡಿ ಮಂಜು ಅವ್ರು ಕಳೆದ ಸೀಸನಲ್ಲಿ ಎಷ್ಟು ಚೆನ್ನಾಗಿ ಅವರೆಲ್ಲ ಆಡಿದರು. ಬಟ್ ಆ ಒಂದು ಟ್ಯಾಲೆಂಟ್ ನನಗೆ ಇನ್ನೂ ಅವ್ರ ಹತ್ರ ಕಾಣಿಸ್ತಾ ಇಲ್ಲ. ಇನ್ನೂ ಇದೆ ಹಾಗಂತ ಹೇಳಿ ಡಲ್ಲಾಗೇನಿಲ್ಲ, ಕಾಮಿಡಿ ಮಾಡ್ತಾ ಇಲ್ಲ ಅಂತಲ್ಲ. ಎಲ್ರಿಗೂ ಹೋಲಿಸ್ಕೊಂಡ್ರೆ ಅವರೇ ಬೆಟ್ರು, ಬೇರೆ ಯಾರು ನನಗೇನು ಕಾಮಿಡಿ ಏನು ಅನ್ನಿಸ್ತಾ ಇಲ್ಲ, ಅವರೇ ಬೆಟ್ರು.
ಹೌದು.
ಬಟ್ ಇನ್ನೂ ಒಳ್ಳೆ ಟ್ಯಾಲೆಂಟ್ ಇದೆ. ಬೇರೆಯವ್ರಿಗೆ ಹೆದರೋದು ಬಿಟ್ಟು ತಾವು ಎಕ್ಸ್ಪೋಸ್ ಆದರೆ ಅವರು ಹಂಡ್ರೆಡ್ ಡೇಸ್ ಇರುವಂಥ ಆಟಗಾರ, ಅದರಲ್ಲಂತೂ ಡೌಟ್ ಇಲ್ಲ.
ಹ್ಮ್ ಮಂಜು, ಇಷ್ಟು ದಿವಸ ಧನರಾಜ್ ಅವರು ಕೀಲಿ ಗೊಂಬೆ ಆಗಿದ್ದವರು, ಇನ್ನು ಮುಂದೆ ಯಾಕಂದ್ರೆ ಈಗ ಇದ್ ತುಂಬಾ ಪೆಟ್ಟು ಬಿದ್ದ್ಬಿಟ್ಟಿದೆ ಅವ್ರಿಗೆ. ಸೊ ಇನ್ನು ಮುಂದೆ ಅವರು ಅವ್ರ ತನವನ್ನ ಆ, ತೋರಿಸ್ಕೊಳ್ತಾರ ಕ್ಯಾಮ್ರಾ ಮುಂದೆ, ಅಥವಾ ಎಲ್ಲ ಜನರ ಮುಂದೆ ಅವರು ಕೌಂಟ್ ಕಾಂಟ್ರವರ್ಸಿ ಮಾಡ್ಕೊಂತ ಓಡಾಡ್ತಾರ ಅಂತ ನಿಮ್ಗೆ ಅನ್ಸುತ್ತಾ?
ಮೇಡಮ್, ನಾನು ಕೀಲಿ ಬೊ ಕೀಲುಗೊಂಬೆ ಅನ್ನೋದನ್ನ ಒಪ್ಪಲ್ಲ. ಯಾಕೆ ಅಂತಂದರೆ ಅವರು ಡೇ ಒನ್ನಿಂದನೂ ಅವ್ರ ಅವ್ರ ಟ್ಯಾಲೆಂಟ್ನ ಅವ್ರು ತೋರಿಸ್ಕೊಂತ ಹೋಗ್ತಿದ್ದಾರೆ. ಸಾಂಗ್ ಹೇಳೋದಾಗ್ಬೋದು, ಡೈಲಾಗ್ ಹೇಳೋದಾಗಿರ್ಬೋದು, ಹೊರಗೆ ಜೈಲೊಳಗೆ ಸರ್ ಹೇಳಿದ್ರು ಕ್ರಿಯೇಟಿವ್ ಆಗಿರ್ ಕ್ರಿಯೇಟಿವ್ ಮೈಂಡ್ ಇದೆ.
ಅಂದ್ರೆ ನಾನು ಕೀಲಿ ಗೊಂಬೆ ಅನ್ನೋ ಪದನ ಯಾಕೆ ಯೂಸ್ ಮಾಡಿದೆ ಅಂತಂದ್ರೆ, ಅವ್ರು ಯಾರಾದ್ರೂ ಮುಂದೆ "ಏ, ನಿನ್ನಲ್ಲಿ ಇದೆ ಇದು ಮಾಡು ಅಂದ್ರೆ ಮಾತ್ರ ಮಾಡ್ತಾ ಇದ್ದಾರೆ, ಇಲ್ಲಾಂದ್ರೆ ಮಾಡ್ತಾ ಇಲ್ಲ.
ಒಂದು.
ಈಗ ನೋಡಿ, ತಾನ ತಾನೇ ದುಃಖದಿಂದ ಬಂದಿರುವಂಥ ಆ ಗಣೇಶ ಮುಂಗಾರು ಮಳೆದು ಡೈಲಾಗು. ಸೊ ಈ ರೀತಿ ಅವ್ರು ಅವಾಗವಾಗ ಮಾತಾಡ್ತಾ ಇದ್ರೆ ಅಥವಾ ಅವಾಗವಾಗ ಕಾಮಿಡಿ ಮಾಡ್ತಾ.
ಹೌದೌದು
ನೀವು ಇನ್ನೂ ತುಂಬ ದಿನ ಸರ್ವೈವ್ ಆಗೇ ಇರ್ತೀನಿ, ಯಾರೇನೇ ಅಂದರೂ ಅನಿಸ್ಕೋತೀನಿ, ತುಂಬ ಅಗ್ರೆಸಿವ್ ಆಗೋದಿಲ್ಲ, ಯಾರೇನಾದರೂ ಅನ್ಲಿ ಬಿಡಪ್ಪ ನಾನು ಹನುಮಂತ ಜೊತೆನೇ ಕುರ್ತ್ಕೋತೀನಿ ಅಂದರೆ ಆಗೋದಿಲ್ಲ. ಕೆಲವೊಂದು ಟ್ಯಾಲೆಂಟ್ಸ್ಗಳು ಅದ್ಭುತವಾಗಿದೆ ಅವ್ರ ಹತ್ರ, ಅದನ್ನು ಹೊರಗಡೆ ಹಾಕಲೇಬೇಕಾಗತ್ತೆ, ಇಲ್ಲ ಅಂತಂದರೆ ಹೊರಗಡೆ ಬರ್ತಾರೆ.
ಹೌದು ಹ್ಮ್
ಮತ್ತು ಹನುಮಂತು ಜೊತೆಗಿದ್ದರೆ ಮೈನಸ್ ಅಂತ ಹೇಳಿ ಚೈತ್ರ ಒಂದು ಹಿಂಟ್ ಕೊಟ್ಟಿದ್ದಾರೆ, ಅದೇನೋ ನನಗೆ ಸತ್ಯ ಅನ್ಸಲ್ಲ. ಹನುಮಂತ ಜೊತೆಗಿದ್ರೇ ಅವ್ರು ಶೈನ್ ಆಗ್ತಾರೆ, ಅದರಲ್ಲಿ ಡೌಟ್ ಇಲ್ಲ. ಬಟ್ ಹನುಮಂತ ಜೊತೆಗಿದ್ದು ತಮ್ಮ ಕಂಟೆಂಟ್ನ ಹೇಗೆ ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ನೋಡಿ, ಗೌತಮಿ ಗೌತಮಿ ಮತ್ತು ಮಂಜು, ಆಮೇಲೆ ಮೋಕ್ಷಿತ, ಈ ಮೂವರ ಫ್ರೆಂಡ್ಶಿಪ್ ಕೂಡ ಇಲ್ಲಿ ಎಲ್ಲಿ ಬೆಂಕಿ ಹತ್ತಿದೆ. ಈಗ ಆ ಮೂರು ಜನರ ಫ್ರೆಂಡ್ಶಿಪ್ ಒಡೆಯುತ್ತೀಗ.
ಹೌದು ಹೌದು
ಅಲ್ಲಿ ಮೋಕ್ಷಿತ ಕೂಡ ಹೊರಗಡೆ ಬಂದಂಗೆ ಕಾಣಿಸ್ತಾ ಇದೆ. ಬಟ್ ಈ ನಡುವೆ ಇದನ್ನೆಲ್ಲ ಅಡ್ವಾಂಟೇಜ್ ಮಾಡಿಕೊಂಡು ಉಳ್ದವ್ರು ಒಂದು ಸ್ವಲ್ಪ ಟ್ಯಾಲೆಂಟ್ನ ತೋರಿಸ್ಕೊಳ್ಬೇಕು. ಈ ಗುಂಪುಗಳನ್ನು ಒಡೆದು ಇಂಡಿವಿಜುವಲ್ ಆಗಿ ಆಡಬೇಕು. ಧನರಾಜು ಹತ್ರನೂ ಟ್ಯಾಲೆಂಟ್ ಇದೆ. ಆಮೇಲೆ ಧರ್ಮಾಗ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಮತ್ತೊಂದು ಹೊರಗಡೆ ಮನಸ್ಥಿತಿನ ಇಲ್ಲಿ ಇಟ್ಕೊಂಡು ಬಂದಿದ್ದೀನಿ ಅಂತ ಅವರೇ ಒಪ್ಕೊಂಡಿದ್ದಾರೆ.
ಹೌದು
ಅದನ್ನು ಬಿಚ್ಚಿ ಹೇಗೆ ಆಡ್ತಾರೆ ಅನ್ನೋದು ಆಗತ್ತೆ. ಪ್ರತಿಯೊಬ್ಬರಿಗೂ ಕೂಡ ಒಂದು ನಿನ್ನೆ ಮಾತಾಡ್ತಾ ಇದ್ರು, ಇನ್ಮೇಲೆ ಪ್ರತಿದಿನಾನೂ ನಮಗೆ ಭಾರಿ ಇಂಪಾರ್ಟೆಂಟು, ಒಂದಿನ ನಾವು ಕೈ ಚೆಲ್ಲಿದ್ರು ಕೂಡ ಇಲ್ಲಿಂದ ಹೊರಗಡೆ ಹೋಗೋ ಚಾನ್ಸಸ್ ಇದೆ ಅಂತ ಮೋಕ್ಷಿತ ಹೇಳ್ತಾ ಇದ್ರು.
ಹೌದೌದು
ಅದರಲ್ಲೂ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಬೇರೆ ಸಖತ್ತಾಗಿ ಮೂಡ್ ಬರುತ್ತೆ ಅಂತ ನಾನು ಅನ್ಕೋತೀನಿ.
ಓ ಹೌದು.
ನೀವು ಹೇಳ್ದಂಗೆ ಧನರಾಜ್ ಒಂದು ಸ್ವಲ್ಪ ಇನ್ನೂ ಹೆಚ್ಚಿಗೆ ಓಪನ್ ಅಪ್ ಆಗಬೇಕು.
ರಾಮು ಸರ್, ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಬರ್ತಿರೋದ್ರಿಂದ ಈಗ ಮನೇಲಿ ಎಲ್ಲರಿಗೂ ಒಂದು ಭಾಸ ಇದ್ದೇ ಇರುತ್ತೆ, ಹೇಗಪ್ಪ ಇವ್ರು ಈ ಥರ ಅಂದರೆ ಬಂದಿದ ತಕ್ಷಣ ಟಾಂಗ್ ಕೊಟ್ಟಿದ್ದಾರೆ ಇಬ್ರು ಅವರು, ಅಯ್ಯೋ ಹೇಗಪ್ಪ ಇವ್ರ ಇವ್ರ ಮಧ್ಯೆ ಅನ್ನೋದು ಶುರು ಆಗ್ಬಿಟ್ಟಿರುತ್ತೆ.
ಇವಾಗ ಹೌದು ಹೌದು.
ಸೊ ಈಗ ಎಲ್ಲರೂ ಇಂಡಿವಿಜುವಲ್ ಆಗಿ ಆಡ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿದೆ. ಸೊ ನನಗೇನೋ ಇವರೆಲ್ಲ ಚೇಂಜ್ ಆಗಿ ಇಂಡಿವಿಜುವಲ್ ಆಗಿ ಅವ್ರವ್ರದ್ದೇ ಪ್ಲಾನ್ ಮಾಡ್ಕೊಂಡು ಆಡ್ತಾರೆ ಅಂತ ಅನಿಸ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಈಗೇನಾಗುತ್ತೆ ನೋಡಿ, ಇವಾಗ ಇವರಿಬ್ಬರು ಬಂದಿದ್ದಾರಲ್ಲ ವೈಟ್ ಕಾರ್ಡವರು, ಏನು ಇವರೆಲ್ಲ ಸೇರ್ಕೊಂಬಿಡ್ತೀರಿ ಈಗ.
ಹೌದೌದು, ಅವರೆಲ್ಲ ಹೋಗ್ತಾರೆ ಈಗ. ಹಾ ಹಾ
ಇವರೆಲ್ಲ ಸೇರ್ಕೊಂಬಿಟ್ಟು ಏನು ಬರ್ತಾರೆ, ಇವ್ರನ್ನ ಆಚೆ ಕಳಿಸ್ಬೇಕು ಅನ್ನೋ ಪ್ಲಾನಲ್ಲಿ ಇರ್ತಾರೆ.
ಹ್ಮ್.
ಇವರಿದ್ರೆ ನಮಗೆ ಕಷ್ಟ ಆಗುತ್ತೆ, ಇವ್ರನ್ನ ಹೆಂಗಾರು ಮಾಡಿ ಇಬ್ಬರನ್ನ ಹೆಂಗಾರು ಓಡಿಸ್ಲೇಬೇಕು. ಅದರಲ್ಲಿ ಈ ಶೋಭಾ ಶೆಟ್ಟಿ ಇದ್ದಾರಲ್ಲ, ಅವರು ಸೊ ಅವರು ಒಳ್ಳೆ ಕಂಟೆಸ್ಟೆಂಟು, ಅವ್ರನ್ನ ಓಡಿಸ್ಬೇಕು, ಇವ್ರನ್ನ ರಜಿತನನ್ನು ಓಡಿಸ್ಬೇಕು ಅಂತ ಇರ್ತಾರೆ. ಯಾಕಂದ್ರೆ ರಜಿತ್ ಎಲ್ಲಾರು ಕೇಳಿಸ್ತಿದ್ದೆ ನಾನು.
ಹೌದು, ಕೇಳಿಸ್ತಾರ ಅವರು.
ಆಮೇಲೆ ಜನ ಜನ
ಹ್ಮ್.
ಎಸ್
ನೋಡಿ ಡೇ ಒನ್ನಿಂದ ನೋಡ್ಕೊಂಡ್ ಬಂದಿದ್ದಾರೆ. ಜನ ಎಲ್ಲಾರನ್ನೂ ಒಂದು ಫೇರಿಸಮ್ ಆಗಿ ಓಟಕ್ಕೆ ಓಟಾಕ್ತಾ ಬರ್ತಿರ್ತಾರೆ. ಇವ್ನು ಯಾರಿಗಾರು ಬರ್ತಾದಂಗೆ ಹೀರೋ ಆಗ್ಬಿಡ್ತಾನೆ ಅವೆಲ್ಲ. ಇವ್ರು ಕಷ್ಟ ಬಿದ್ದಿದ್ದಾರೆ ಡೇ ಒನ್ನಿಂದ.
ಎಸ್ ಸರ್, ನೋಡೋಣ ಯಾರ್ಯಾರು ಇವಾಗ ಹೋಗ್ತಾರೆ ಮಾಡ್ತಾರೆ ಅಂಡ್ ವೈಲ್ಡ್ ಕಾರ್ಡ್ ಎಂಟ್ರಿ ಹೇಗಿರುತ್ತೆ ಅಂತ. And thank you so much ಇಷ್ಟೊತ್ತು ಕೂತು ನೀವು ನಮ್ಮ ಬಿಗ್ ಬಾಸ್ ಜೊತೆ ಅಂದರೆ ಬಿಗ್ ಬಾಸ್ ಕತೆ ಬಗ್ಗೆ ಮಾತಾಡೋದಕ್ಕಾಗಿ ಧನ್ಯವಾದಗಳು. ಎಸ್, ನೋಡಿದ್ರಲ್ಲ ಯಾವ ರೀತಿಯಾಗಿತ್ತು ಅಂತ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.